ಸರ್, PIRACY ಭೂತ ಇವತ್ತಿಂದಲ್ಲ, ತುಂಬಾ ದಿನದಿಂದ ಇತ್ತು. ಆದ್ರೆ ಶಾಕಿಂಗ್ ನ್ಯೂಸ್ ಅಂದ್ರೆ ಬರೀ ಒಂದೇ ಕಂಪ್ಲೇಂಟ್ ಆಗಿದೆ ಅನ್ನೋ ಒಂದು ವಿಚಾರ.
ಈಗ ಇನಿಷಿಯೇಟಿವ್ ಮುಖ್ಯ. ಒಂದು ಸ್ಮಾಲ್ ಆಗಿ ಎಲ್ಲರಿಗೂ ಅರ್ಥ ಆಗಂಗೆ ಹೇಳ್ಬೇಕು ಅಂದ್ರೆ, ಕೊರೋನಾ ಬಂದಿದೆ ಕೊರೋನಾ ಬಂದಿದೆ ಅನ್ಬಿಟ್ಟು ಎಲ್ಲ ಬಾಗಿಲು ಹಾಕೊಂಡು ಕೂತ್ಕೊಬಿಟ್ರಲ್ಲ, ಅವ್ನು ಒಬ್ಬರಿಗೆ ಐಡಿಯಾ ಬರುತ್ತೆ ಒಂದು ಔಷಧಿ ಕಂಡುಹಿಡಬೇಕು ಅಂತ. ಅದಾದ್ಮೇಲೆ ಕಂಡುಹಿಡಿದ ಮೇಲೆ ಇಡೀ ವಿಶ್ವಕ್ಕೆ ಹೆಲ್ಪ್ ಆಗ್ತದೆ. ಹಾಗೆ ಇದು ಒಂಥರ ಕೊರೋನಾ ವೈರಸ್ ತರ, ಎಲ್ಲ ಭಯ ಬಿದ್ದು ನಮ್ಗೆ ಯಾಕೆ ಅಂತ. ಏನ್ ರೀಸನ್ ಅಂದ್ರೆ, ಇವಾಗ ಒಬ್ಬ ನಿರ್ಮಾಪಕ ಒಂದು ಫಿಲಮ್ನ ಪ್ರೊಡ್ಯೂಸ್ ಮಾಡಿ ರಿಲೀಸ್ ಮಾಡಿ ಒಂದು ವಾರದಲ್ಲಿ ಅವನ ಹಣೆ ಬರ ಹಿಂಗೆಲ್ಲ ಆಗುತ್ತೆ, ಅವನು ಹೊರಟೋಗ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ಪ್ರೊಡ್ಯೂಸರ್ ಬರ್ತಾನೆ. ಯಾರು ಸೀರಿಯಸ್ ಆಗಿ ತಗೋತಾ ಇರಲಿಲ್ಲ. ಸೀರಿಯಸ್ ಆಗಿ ತಗೋಬೇಕು ಅನ್ನೋ ಒಂದು ನಿರ್ಣಯಕ್ಕೆ ಬಂದ ಮೇಲೆ ಇದು ಆರಂಭಿಕ ಅಷ್ಟೇ. ಇವಾಗ ಎಲ್ಲರೂ ಏನ್ ತಿಳ್ಕೊಂಡಿದ್ರೆ ಒಂದು ಕೋಣ ಅಂತ ತಿಳ್ಕೊಂಡಿದೆ, ಕೋಣ ಅಲ್ಲ. ಅವನ ಅಕೌಂಟ್ ಅಲ್ಲಿ ದರ್ಶನ್ ಪಿಕ್ಚರ್ದು, ಆಮೇಲೆ ಇನ್ನೊಂದು ಫಾರ್ಟಿ ಫೈವ್ ಮಾರ್ಕ್, ಈ ಮೂರು ಪಿಕ್ಚರ್ದು ಅವನಿಗೆ ಸುಮಾರು ಸಾವಿರದ ಒಂಬೈನೂರು ಡಾಲರ್ ಬಂದಿರುತ್ತೆ.
ಫಾರ್ಟಿ ಫೈವ್
ಅದು ಕೋಣಲ್ಲಿ ಬಂದಿಲ್ಲ, ಕೋಣ ಪಿಕ್ಚರ್ ರಿಲೀಸ್ ಆಗಿ ಹೊರಟೋಗಿದೆ. ಅವ್ರ ಉದ್ದೇಶ ಏನು, ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ಬೇಕು ಇದನ್ನ ಅನ್ನೋ ಉದ್ದೇಶಕ್ಕೆ. ಅದು ಅಪಾರ್ಥ ಆಗ್ಬಾರ್ದು ಯಾರಿಗೂ, ಬರೀ ಯಾವ್ದೋ ಇವ್ರ ಕೆಲ್ಸಕ್ಕೆ ಅಂತ ಅನ್ಕೋಬಾರ್ದು. ಓವರ್ ಆಲ್ ಆಗಿ ಇವಾಗ ಇದನ್ನ ಬಹಳ ಸೀರಿಯಸ್ ಆಗಿ ಇವ್ರು ತಗೊಂಡು ಟ್ರೇಸ್ ಔಟ್ ಮಾಡಿ ಎಲ್ಲ ಮಾಡಿದ್ಮೇಲೆ ಇವನೊಬ್ಬ ಸಿಕ್ಕಿದ್ದಾರೆ ಅಂತ ತಿಳ್ಕೊಬಾರ್ದು. ಇವನ ತರ ಸುಮಾರು ನಾನೂರ ಐನೂರು ಜನ ಇದ್ದಾರೆ, ಅವ್ರು ಎಕ್ಸ್ಪೋಸ್ ಮಾಡದೇ ಇರ್ಬೋದು, ಬಟ್ ಇದು ವೇ ಬೇರೆ ಇದೆ, ಅದೊಂದು ಆಗ್ತದೆ. ಇದು ನಮ್ಮ ಮೂಲ ಉದ್ದೇಶ ಏನು ಅಂದ್ರೆ, ಇವಾಗ ಉದಾಹರಣೆಗೆ ಅವರು ಟೆಲಿಗ್ರಾಮ್ ಆ್ಯಪ್ಗೆ ಹಾಕ್ತಾರೆ, ಅಲ್ಲಿಂದ ಕ್ಯಾಸ್ಟಲ್ಗೆ ಬರುತ್ತೆ, ಆಮೇಲೆ ಇನ್ನೊಂದು ಟೆಡ್ ಟೆರಾ ಆ ಟೆರಾ ಬಾಕ್ಸ್ ಅನ್ನೋದ್ರಲ್ಲಿ ಬರುತ್ತೆ.
ಬಾಕ್ಸ್.
ಸೊ ಇದನ್ನ ತಗೊಂಡು ಹೆಂಗೆ ಯೂಟ್ಯೂಬ್ ಚಾನಲ್ಲು ಫಸ್ಟ್ ಬರೀ ಯೂಟ್ಯೂಬ್ ಇತ್ತು, ಅದ್ರಲ್ಲಿ ಒಂದು ಚಾನಲ್ ಮಾಡಿದ್ರು, ಅದ್ರಲ್ಲಿ ಕಂಟೆಂಟ್ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಅಂತ ಏನಂದ್ರು, ಜನ ಜಾಸ್ತಿ ಆದ್ರು, ಅವನಿಗೆ ಇಪ್ಪತ್ತು ಕೆ ಐವತ್ತು ಕೆ ನೂರು ಕೆ ಆದಾಗ ಅವ್ನಿಗೆ ಅವರೇ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೇಮ್ ಪ್ರೋಸೆಸ್ ಇದನ್ನು ಕೂಡ, ಇದು ಒಂದು ಯೂಟ್ಯೂಬ್ ತರನೇ ಅನ್ಕೊಳ್ಳಿ. ನಮ್ಮ ಪಿಕ್ಚರ್ನ ಬಿಟ್ಟಿ ಹಾಕ್ತಾರೆ. ಅದು ಹೆಂಗೆ ಅಂದ್ರೆ, ಆ ಕ್ಯಾಸ್ಟಲ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ, ವೆರಿ ನ್ಯೂ ಪಿಕ್ಚರ್ ಅವೈಲಬಲ್ ಅಂತ ಅವನು ಕೊಡ್ತಾನೆ. ಎಷ್ಟು ಧೈರ್ಯವಾಗಿ ಕೊಡ್ತಿದ್ದಾರೆ ಅಂದ್ರೆ, ಆಮೇಲೆ ಅವರು ದುಡ್ಡು ಕೊಡ್ತಾ ಕೊಡ್ಬೇಕು, ನಾಳೆ ನೀವು ದುಡ್ಡು ಕೊಡ್ಬೇಕು ಅವ್ರಿಗೆ. ಇವಾಗ ಏನಾಗಿದೆ, ಆಲ್ಮೋಸ್ಟ್ ಆಡಿಯನ್ಸ್ಗಳಿಗೆ ಏನಾಗಿದೆ, ಟ್ರಾಫಿಕ್ ಒತ್ತಡನೋ ಬೇಜಾರು ಅಥವಾ ಫ್ರೀ ಸಿಗುತ್ತೋ ಬಿಟ್ಟಿ ಸಿಗುತ್ತೋ, ಒಟ್ಟಲ್ಲಿ ಸಿನಿಮಾ ಎಲ್ಲಾರು ನೋಡ್ತಿದ್ದಾರೆ, ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲ್ಲ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ.
ಮೊಬೈಲ್
ಸೊ ಇವಾಗ ಯಾವ ಬೆಕ್ಕಿ ಗಂಟೆ ಕಟ್ಟೋರು ಯಾರು?
ಅವರು
ಯಾರೋ ಒಬ್ರು ಬೇಕಾ ಬೇಕಲ್ವಾ? ಸೊ ನಾವು ಸ್ಟಾರ್ಟ್ ಮಾಡಿದೀವಿ. ಉದ್ದೇಶ ಏನು, ಯಾವ್ದೋ ಒಂದು ಫಿಲಮ್ ಅಂತಲ್ಲ, ಇಡೀ ಭಾರತೀಯ ಚಿತ್ರರಂಗ ಹೆಲ್ಪ್ ಆಗ್ಬೇಕು ಅಂತ ಸ್ಟಾರ್ಟ್ ಮಾಡಿರೋದು. ಇಲ್ಲಿವರೆಗೂ ಮುಟ್ಟಿಸ್ಬೇಕು ಅಂದ್ರೆ ನಾವೆಲ್ಲ ಮಾತಾಡಿದೀವಿ. ಇದನ್ನ ಸ್ಟಾರ್ಟ್ ಮಾಡಿ ಎಲ್ಲಾ ರಾಜ್ಯದಲ್ಲೂ ಕೂಡ ಐದೈದು ಜನ ಸೇರಿಸ್ಕೊಂಡು ಒಂದು ಕಮಿಟಿನ ಫಾರ್ಮ್ ಮಾಡಿ ಅಪ್ ಟು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಹೋಗ್ಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಹೋಗಿ ಹೇಗೆ ಒಂದು ಚೈನೀಸ್ ಆ್ಯಪ್ಸ್ಗಳನ್ನೆಲ್ಲ ನಮ್ಮ ಸರ್ಕಾರ ಕಿತ್ತು ಬಿಸಾಕ್ತೋ ಅದೇ ರೀತಿ ಇದನ್ನ ಅಲ್ಲಿವರೆಗೂ ತಗೊಂಡೋಗ್ಬೇಕು. ಇವಾಗ ಇವ್ರ ಹತ್ರ ನಿಮ್ಮ ಮಾಧ್ಯಮದ ವರದಿನೇ ಇದೆ, ಎಷ್ಟು ಸಾವಿರ ಇಪ್ಪತ್ನಾಲ್ಕು ಸಾವಿರದ ಇನ್ನೂರು ಕೋಟಿ transaction has been loss by ಈ ಆ್ಯಪ್ಗಳಿಂದ ಆಗಿದ್ದಾವೆ.
ಇಪ್ಪತ್ನಾಲ್ಕು ಸಾವಿರದ ಇನ್ನೂರು ಕೋಟಿ.
ನಾಲ್ಕೂವರೆ ಸಾವಿರ ಕೋಟಿ ಜಿ ಎಸ್ ಟಿ ದುಡ್ಡು ಹೋಗಿದೆ ಸರ್ಕಾರಕ್ಕೆ, ಸರ್ಕಾರ ಕಳ್ಕೊಂಡಿದೆ ಅದನ್ನ. ಅಂದರೆ ಇದು ಏನಾಗಿದೆ, ಒಂದು ಉದ್ಯಮವನ್ನ ಕಳ್ತನ ಮಾಡಿ ಇನ್ನೊಬ್ರ ಕೈ ಕೊಟ್ಟಂತ ಆಗಿದೆ. ಸೊ ನಾನು ಎಲ್ಲರಿಗೂ ಏನು ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಕೆಲವರು ಎಲ್ಲ ಪ್ರತಿಕ್ರಿಯೆ ಕೊಟ್ಬಿಟ್ರು ಆಗ್ಲೇ, ಪಾಪ ಅವ್ರಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿದೆ, ಓ ಫ್ರೀ ಬರೋ ತಪ್ಪಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೆಗೆಟಿವ್ ಕಾಮೆಂಟ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಂಗೇನು ಬೇಜಾರಿಲ್ಲ, ನಾವೆಲ್ಲ ನೆಗೆಟಿವ್ ಇಂದ ಕೆಸರಿನಿಂದ ಎದ್ದು ಬಂದ ಕಮಲಗಳು ನಾವು. ನಾವು ನೆಗೆಟಿವ್ ಕೇಳೇ ಬೆಳೆದಿದ್ದು, ನಾವು ಬೇಳೆ ಎಷ್ಟೆತ್ತರಕ್ಕೆ ಬೆಳೆದಿರೋದು ನಾನು. ಸೊ ಅದಕ್ಕೂ ನಾನು ತಲೆ ಕೆಡಿಸ್ಕೊಳಲ್ಲ. ಅದರ ಜೊತೆಗೆ ಲಕ್ಷಾಂತರ ಜನ ನಾವಿದ್ದೇವೆ ಅಂತ ಹೇಳ್ತಿದ್ದಾರೆ. ನಾವು ಕೌಂಟ್ ಮಾಡ್ಬೇಕಾಗಿರೋ ಆ ಥರ ಪ್ರೀತಿ ಪಾತ್ರರನ್ನ. So we have to stop it. ಇವತ್ತು ಮುನ್ನುಡಿ ಆರಂಭ ಆಗಿದೆ. ಇದು ಬಹಳ ದೊಡ್ಡ ಕಾದಂಬರಿಯ ತರ ಎಳೆ ಎಳೆಯಾಗಿ ಬರುತ್ತೆ ಈಚೆ. ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಿದ್ದಾರೆ. ಸೊ ನಾವು ಇನ್ಸ್ಟಿಗೇಟ್ ಮಾಡಿದಾಗ ಎಲ್ಲಾರು ಖುಷಿ ಆಗಿದ್ದಾರೆ. ಇವತ್ತು ಇಡೀ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗ್ತದೆ, ಎಲ್ಲಾ ಇಂಡಸ್ಟ್ರಿನೂ ಒಂದಾಗ್ತಾರೆ. ಹಾ, ಮಿಕ್ಕಿದ್ದು ಇವ್ರು ಮಾತಾಡ್ತಾರೆ ಇಂಡಸ್ಟ್ರಿ ಪರವಾಗಿ.
ಲೋಕ್ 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 ಲೋಕಸಭೆಯಲ್ಲೂ ಕೂಡ ತಾವು ಪ್ರಸ್ತಾಪ ಮಾಡಿ.
ನಾನು ಪ್ರಸ್ತಾಪ ಫಸ್ಟ್ ನಾನು ಮಾತಾಡಿ ಅಲ್ಲಿ ನಾನು ಈ ಒಂದು ಏನು ಈ ಮಾಲ್ ಪ್ರಾಕ್ಟೀಸ್ ಏನಿದೆ ಫಿಲಮ್ಗಳನ್ನೆಲ್ಲ ಈ ತರ ಎಲ್ಲ ಹಾಕೋದನ್ನ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ನಾವಲ್ಲಿ ಮಾಡೂ ಇದ್ದೀವಿ. ಅದ್ರ ಜೊತೆಗೆ ಸುಮ್ಮನೆ ಮಾತು ಮಾತಾಗಿ ಉಳಿದೆ, ಇವರ ಜೊತೆ ಸೇರಿ ಕೃತಿಯೂ ಆಗಿದೆ. Bought one fellow for the custody ತಗೊಂಬಂದಿದ್ದೀವಿ. ಈ ತರ ನಮ್ಮ ಕರ್ನಾಟಕದಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಒಂದು ಐನೂರು ಆರ್ನೂರು ಜನ ಇದ್ದಾರೆ, ಐನೂರು ಆರ್ನೂರು ಜನ ಇದ್ದಾರೆ. ಆಮೇಲೆ ಇವ್ರು ಪ್ರಮೋಷನ್ ಮಾಡ್ತಾರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆನೇ ಇರ್ತಾರೆ.
ಅಂದ್ರೆ ಅಡ್ವರ್ಟೈಸ್ಮೆಂಟ್
ಮತ್ತೆ ಹೆಂಗ್ ತಗೋಬೇಕು, ಎಲ್ಲಿ ಕಳಿಸ್ಬೇಕು, ಯಾವ ತರ ಮಾಡ್ಬೇಕು, ಯಾವ ರೀತಿ ಹೇಳ್ತಾರಲ್ಲ, ಇಲ್ಲಿ ಪ್ರೆಸ್ ಮಾಡಿ, ಇಲ್ಲಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ ಅಂತ ಹೇಳ್ತಾರಲ್ಲ, ಇವ್ರು ಹಂಗೆಲ್ಲ ಮಾಡಲ್ಲ. ಈಗ ನಾನು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ನಾನು ಒಂದು ಗ್ರಾಮಕ್ಕೆ ಹೋಗಿದ್ದೆ. ಆ ಗ್ರಾಮದಲ್ಲಿ ಒಂದು ಯಾವ್ದೋ ಗಣಪತಿ ಕಾರ್ಯಕ್ರಮ ಮುಕ್ತಾಯ ಇದೆ, ನೀವು ಇರಬೇಕು ಒಂದು ಗಂಟೆ ಒಂದು, ಅವ್ರು ಸಂಜೆ ಇರೋವರೆಗೂ ಇರೋರು. ಇಲ್ಲಪ್ಪ ನಾನು ತುಂಬಾ ಕಾರ್ಯಕ್ರಮ ಇದೆ, ನಾನು ಹೋಗ್ತೀನಿ. ನಾನು ಯುವಕರ ಹತ್ರ ಮಾತಾಡಿದಾಗ ನಾನು ಕೇಳಿದೆ, ಏನಪ್ಪಾ ನೀವೆಲ್ಲ ಯಾಕೋ ಥಿಯೇಟರ್ಗೆ ಬರ್ತಾ ಇಲ್ಲ ಏನು ಅಂತ. ಯಾಕಣ್ಣ ಬರೋಣ, ಮೊಬೈಲ್ಗೆ ಬರುತ್ತಲ್ಲ ಅಂದ್ರು. ಎಲ್ಲ ಪಿಕ್ಚರ್ ಬರುತ್ತೆ. ಹೌದು ಅಣ್ಣ, ನಿಮ್ದು ರಿಲೀಸ್ ಆಗಿದ್ದು ನೆಕ್ಸ್ಟ್ ಮಧ್ಯಾಹ್ನ ಬರುತ್ತೆ ನಮ್ಗೆ ಪಿಕ್ಚರು.
ಹೌದು
ಸೊ ಎಲ್ಲರೂ ಸಿನಿಮಾನ ನೋಡ್ತಾ ಇದ್ದಾರೆ, ನೋಡಿದವರು ಬಹಳ ಸಂತೋಷನೂ ಪಡ್ತಿದ್ದಾರೆ. ಆಮೇಲೆ ಕಾಮೆಂಟ್ಸ್ ಹಾಕ್ತಾರೆ, ಎಲ್ಲ ಡಬ್ಬಾ ಪಿಕ್ಚರ್ ಕಚಡ ಡೈರೆಕ್ಟರ್ಸ್ಗಳು ಅನ್ಬಿಟ್ಟು ಪಿಕ್ಚರ್ ನೋಡ್ತಾವ್ರೆ. ಲಾಸ್ ಆಗ್ತಾ ಇರೋದು ಯಾರು ಗೊತ್ತಾ? ಪ್ರೊಡ್ಯೂಸರ್ಸ್. ಇದು ಹಿಂಗೆ ಹೋಯ್ತು ಅಂದ್ರೆ ಈ ಉದ್ಯಮ ಎಂಡ್ ಆಗ್ತದೆ. ನಾವೆಲ್ಲ ಏನ್ ಹೇಳಿದೀವಿ ನಿನ್ನೆ, ಏನ್ ಹೇಳಿದೀವಿ, ನಾವು ಬಾಳಿದ್ದೀವಿ, ಬದುಕಿದ್ದೀವಿ, ನೂರೈವತ್ತು ಸಿನಿಮಾ ಮಾಡಿದೀವಿ ನಾನು. ನನ್ನಂತೆ ಇನ್ನೂ ಅನೇಕರು ಬರಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ನಮ್ಮ ಹೋರಾಟ ಸ್ಟಾರ್ಟ್ ಮಾಡಿದೀವಿ. We don't end.
Jaggesh sir, ನೀವು ಹೇಳಿದ್ರಿ ಸುಮಾರು ಸಿನಿಮಾಗಳು PIRACY ಆಗಿದೆ ಅಂತ.
ಸರ್,
ಬಟ್ ನೀವು ಒಬ್ರು ಮಾತ್ರ ಕನ್ನಡ ಚಿತ್ರದಲ್ಲಿ ಒಬ್ರು ಮಾತ್ರ ಕಾಣಿಸ್ಕೊತಿದ್ದೀರಾ. ಯಾವ್ದು ಪ್ಯಾನ್ ಇಂಡಿಯಾ ಪ್ರೊಡಕ್ಷನ್ ಕಾಣಿಸ್ಕೊತಿಲ್ಲ. ನಾನೊಬ್ಬ ಕನ್ನಡ ಚಿತ್ರ ನಾವೆಲ್ಲ ಒಂದು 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 ಹೇಳೋ ಹೇಳ್ತಾರೆ, ಬಟ್ ಅವ್ರು ಯಾರು ಒಬ್ರು ನಟರು ಕೂಡ ಕಾಣ್ತಾರೆ, ಸ್ಟಾರ್ ನಟರು ಕೂಡ ಕಾಣ್ತಾರೆ.
ನನ್ನ ಪ್ರಕಾರ ಏನು ಅಂದ್ರೆ, ಯಾವ್ದಾರ ಒಂದು ಔಷಧಿನ ಇನ್ವೆಂಟ್ ಮಾಡ್ಬೇಕಾದ್ರೆ ಒಬ್ಬನೇ ಒಬ್ಬ ಸೈಂಟಿಸ್ಟ್ ಇರ್ತಾನೆ. ಅವನು ಇನ್ವೆಂಟ್ ಮಾಡಿದ ಮೇಲೆ ಔಷಧಿ ಮಾರ್ಕೆಟ್ಗೆ ಬಂದಾಗ ಸೇಲ್ಸ್ ಅವ್ರು ಜಾಸ್ತಿ ಉಟ್ಕೊಂತಾರೆ.
ಸರ್ ಯಾಕೆ ಅಂದ್ರೆ ಸರ್ ಮೊನ್ನೆ
ಯಾಕಂದ್ರೆ ಸರ್, ನೀವು ಮಾಡಿದ ಲೈವ್ ಸರ್ ಲಕ್ಷಾಂತರ ಜನ ವೀಕ್ಷಣೆ ಕಂಡಿದೆ. ನೀವು ಮಾಡಿದ ಲೈವ್ ರಾತ್ರಿ ಎಲ್ಲ ಚಿತ್ರಗಳು ಎಲ್ಲ ಸ್ಪಾರ್ಕ್ ಆಗಿದೆ.
ಯಾಕಂದ್ರೆ ಸರ್ಕಾರದಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿ ಸರ್ಕಾರ ತುಂಬಾ ಹತ್ತಿರದಲ್ಲಿದೆ.
ಸರ್, ನಾನು ತಮ್ಮಲ್ಲಿ ಒಂದು ಮಾತು ಹೇಳಲ್ಲ, ನಾನು ಎಲ್ಲರನ್ನ ನಂಬಿ ಬದುಕಿ ಬಾಳ್ದವನು, ನಾನು ಮಾತು ಹೇಳ್ತೀನಿ. ನನ್ನ ಜೊತೆ ಸಮ ಭಾವ ಇರೋರೆಲ್ಲ ಬರ್ತಾರೆ ಸರ್. ನನ್ಗೆ ಎಷ್ಟು ಸಾಧ್ಯನೋ ಒಬ್ಬನೇ ಟ್ರೈ ಮಾಡ್ತೀನಿ ಸರ್, ಎಲ್ಲಿವರೆಗೂ ಬೇಕಾದ್ರೆ ಹೋಗ್ತಾನೆ, ಯಾರು ಬಂದ್ರೆ ಸಂತೋಷ ನನ್ನ ಜೊತೆ.
ಸರ್, ಈ ಒಂದು ವಿಚಾರದಲ್ಲಿ ಸಂಪೂರ್ಣವಾಗಿ ಇಂಡಸ್ಟ್ರಿ
ಸರ್, ಕನ್ನಡ ಚಿತ್ರರಂಗದ ಹಿರಿಯರಾಗಿದ್ದೀರಾ, ನೀವೊಂದು ಕರೆ ಕೊಟ್ರೆ ಎಲ್ಲ ಒಂದ್ಗೂಡ್ಬೋದೇನೋ ಅನ್ನೋ ಒಂದು ಭಾವನೆ.
ನಾವು ಹೇಳಿದ್ದೀವಿ, ಅದೆಲ್ಲ ಚೇಂಬರ್ ಜವಾಬ್ದಾರಿ, ನಾವು
ಸರ್, ಇದು ಕರೆ ಅಂದ್ರೆ ಜಗ್ಗೇಶ್ ಅವ್ರ ಮನೆ ಕೆಲಸ ಅಲ್ಲ ಸರ್, ಇದು ಇಂಡಸ್ಟ್ರಿ ಕೆಲಸ. ಇದು ಜಗ್ಗೇಶ್ ಅವ್ರ ಒಬ್ಬರ ಮನೆ, ಅದು ಜಗ್ಗೇಶ್ ಪಿಕ್ಚರ್ ಅಲ್ಲ ಇದು ಪೂರ್ಣ. ಇದು ನಿರ್ಮಾಪಕರ ಅಂತ, ಯಾಕಂದ್ರೆ ಇಬ್ರು ಇಲ್ಲಿದ್ದಾರೆ, ಕಲಾವಿದೆ ಕೂಡ ಅವ್ರ ಬಂಡವಾಳ ಹಾಕಿದ್ರೆ ಅವ್ರ ಮನೆ ಹಾಳಾಗೋಗಿರೋದು
ಕಲಾವಿದೆ ಅದೇ.
ಹೌದು.
ಆಯ್ತಾ. ಇದೆಲ್ಲ ಇವತ್ತೇನ್ ಜಗ್ಗೇಶ್ ಅವರು ಮುಂದೆ ಹೆಜ್ಜೆ ಇಟ್ಟಿದ್ರ, ಆ ಹೆಜ್ಜೆ ಪ್ರತಿಯೊಬ್ರು ಕೂಡ ಕೈ ಜೋಡಿಸ್ಬೇಕು. ಈ ಒಂದು ನಿಜವಾಗ್ಲೂ ಏನ್ ಜಾಲ ಇದೆ, ಆ ಜಾಲ ಸಂಪೂರ್ಣವಾಗಿ ಬೇರ್ ಸಮೇತ ಕಿತ್ತು ಬಿಸಾಕ್ಬೇಕು
ಯಾಕೆ ಅಂದ್ರೆ ಸರ್, ನನಗೆ ಕರೆ ಕೊಟ್ಟಿಲ್ಲ, ನನಗೆ ಹೇಳಿಲ್ಲ, ನಾನು ಬರಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಕೊನೆಗೆ.
ಸರ್. ನಾನು ಹೇಳಿಲ್ಲ ಸರ್, ಕರೆ ಅಂತ ಹೇಳಿ ಹೇಳ್ತಾರೆ. ಜಗ್ಗೇಶ್ ಜಗ್ಗೇಶ್ ಅವ್ರ ಮನೆ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಇದು ಮಾಡ್ತಾ ಇರೋದು ಇಂಡಸ್ಟ್ರಿ ಕೆಲಸ, ಕನ್ನಡ ಉಳಿಸುವಂತ ಕೆಲಸ, ಕನ್ನಡ ಚಿತ್ರ ಚಿತ್ರ ಉಳಿಸುವಂತ ಕೆಲಸ, ಆಮೇಲೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಂತ ವಿಚಾರಕ್ಕೆ ನಿಂತಿರೋದು.
ಕೊನೆಗೆ ಆ ಮಾತು ಹೇಳ್ತಾರೆ.
ಇದೇನ್ ಯಾರೇನ್ ಕರ್ದೇನು ಔತಣ ಕೊಟ್ಟ ಸಕಲ ಪಾರ್ಟಿ ಕೊಡ್ತಾ ಇಲ್ಲ. ಇದು ಇಂಡಸ್ಟ್ರಿ ಒಳಿತಿಗಾಗಿ ನಿಂತ್ಕೊಂಡಿರ್ತಕ್ಕಂಥ ಜಗ್ಗೇಶ್ ಅವ್ರು ಮುಂದೆ ಬಂದು ನಿಂತಿದ್ದಾರೆ. ಅವ್ರೆಲ್ಲರೂ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇದೇನು ಅವ್ರು ಕರೆ ಕೊಡೋದಲ್ಲ, ಕರೆ ಕೊಡೋದೇನು ಅನ್ಯಾಯ ಆಗಿದೆ ಕರೆ ಕೊಡ್ತಾರೆ, ಕರೆ ಏನು ಇದೆ ಎಲ್ಲ ಪ್ರತಿಯೊಬ್ಬರು ಕೆಲಸ ಆದ್ರಿಂದ ಅವ್ರ ಜವಾಬ್ದಾರಿ ಹೊತ್ತು ಜಗ್ಗೇಶ್ ಅವ್ರ ಕೈ ಜೊತೆ ಕೈ ಜೋಡಿಸ್ಬೇಕು
ಯಾಕಂದ್ರೆ sir sir pan India pan India ಪ್ರೊಡಕ್ಷನ್ಗಳು ಕೂಡ ಪ್ಯಾನ್ ಇಂಡಿಯಾ ಪ್ರೊಡಕ್ಷನ್ ಕೂಡ ಇದ್ರ ಬಗ್ಗೆ ಬಾಯಿ ಬಿಚ್ಚಿಲ್ಲ, ಒಂದು ಸ್ಟೋರಿನೂ ಕೂಡ ಹಾಕಿಲ್ಲ.
ನಿನ್ನೆ ರಾತ್ರಿ ಅಣ್ಣ ಒಂದು ಮೆಸೇಜ್ ಬಿಟ್ಟಿರೋದು. ನಿನ್ನೆ ರಾತ್ರಿ ಒಂದು ವಿಡಿಯೋ ಮೆಸೇಜ್ ಬಿಟ್ಟಿದ್ದಾರೆ.
ಸರ್. ಒಬ್ಬ ನಿರ್ಮಾಪಕ
ನಿನ್ನೆ ನೈಟ್ ಎಲ್ಲಾನು ವೈರಲ್ ಆಗಿದೆ, ಎಲ್ಲ ಕಡೆಗೂ ವೈರಲ್ ಆಗಿದೆ. ಬಹಳಷ್ಟು ಜನ ಏನು ಎಲ್ಲ ಕಲಾವಿದರಾಗಿರ್ಬೋದು, ಉದ್ಯಮದವರಾಗಿರ್ಬೋದು, ಬಹಳಷ್ಟು ಜನ ಫೋನ್ ಮಾಡಿ ಅಣ್ಣ ಮಾತಾಡೋದನ್ನೆಲ್ಲ ನೀವು ರಾತ್ರಿ ನೀವು ಕಳಿಸಿದ್ರೆ ನಾವು ನೋಡಿದ್ವಿ, ನಾವು ನಾಳೆಯಿಂದ ಎಲ್ಲಿ ಬರ್ಬೇಕು ಹೇಳಿ ಬಂದು ನಾವು ಅವ್ರ ಜೊತೆಲಿ ಇರ್ತೀವಿ, ಇದ್ದು ಅದು ಕೈ ಜೋಡಿಸಿ ಒಂದು ತಾರ್ಕಿಕ ಅಂತ್ಯ ಕಾಣಿಸೋಣ ಅಂತಕ್ಕಂಥದ್ದನ್ನ ನನಗೆ ನನ್ನ ಮೊಬೈಲ್ಗೆ ಫೋನ್ ಮಾಡಿ ಮಾತಾಡಿದ್ದಾರೆ.
ಬರಕ ಸರ್
ಯಾಕಂದ್ರೆ ಮೊನ್ನೆ ಮೊನ್ನೆ ತಾನೇ ವೇದಿಕೆ
ಹೆಸರು ಬೇಡ. ಈಗ ತಾವು ಹೇಳಿದ್ರಿ ಯಾವ್ದು ಯಾವ ಯಾವ picture, pan India film.
sir ಈಗ pan India production sir ticket ಇನ್ನೂರು
ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡ್ತಾರಲ್ಲ, ಅವ್ರಿಗೆ ಒಂದು ಸಂಸ್ಥೆ ಇದೆ. ಈ ಮಾಲ್ ಪ್ರಾಕ್ಟೀಸ್ ಮಾಡೋರ್ನ ಸ್ಟಾಪ್ ಮಾಡೋಂತ ಒಂದು ಸಂಸ್ಥೆ ಇದೆ. ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಅವ್ರಿಗೆ ಶಕ್ತಿ ಇದೆ, ಕೊಡ್ತಾರೆ. ಅವ್ರು ಬಂದಿದ್ದು ಬಂದಿದ್ದು ಡಿಲೀಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸರ್, ನಾನ್ ಮಾತಾಡ್ತಾ ಇರೋದು ಆರ್ಡರಿಯಾಗಿ ಒಂದು ಸಣ್ಣ ಬಜೆಟ್ ಪಿಕ್ಚರ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ.
ಯಾಕಂದ್ರೆ ಜಗ್ಗೆ ಸರ್
ಅವನು ಒಂದು ಕೋಟಿನೋ ಎರಡು ಕೋಟಿನೋ ಹಾಕಿ ಸಿನಿಮಾ ಮಾಡ್ತಾನಲ್ಲ, ಅವನು ಹೋಗ್ಬಿಟ್ಟು ಐದ್ ಲಕ್ಷ ಹತ್ತು ಲಕ್ಷ ಕೊಟ್ಬಿಟ್ಟು ಡಿಲೀಟ್ ಮಾಡೋ ಕಂಪನಿನ ಇಟ್ಕೊಳಕ್ ಆಗಲ್ಲ.
ಯಾಕಂದ್ರೆ ಜಗ್ಗೆ ಸರ್ ಒಂದ್ ಸಿನಿಮಾಗೆ ಇನ್ನೂರು ರೂಪಾಯಿ ಟಿಕೆಟ್ ತರ ನಿಗದಿ ಮಾಡ್ಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಲಿರ್ತಾರೆ. ಬಟ್ ಇದು PIRACY ಅಂತ ಗೊತ್ತಿದ್ರೆ ಮುಂದೊಂದಿನ ಅವ್ರ ಸಿನಿಮಾಗಳು ಬರುತ್ತೆ. ಈಗಲೇ ಅವರು ಸ್ಟಾರ್ಟ್ ಮಾಡ್ಬೋದಿತ್ತಲ್ಲ, ಒಂದು ಸ್ಟೋರಿ ಹಾಕ್ಬೋದಿತ್ತಲ್ವಾ?
ಇದು ಅದಕ್ಕೆ ಕಾರಣ ಏನು ಅಂದ್ರೆ, ಪ್ರತಿ ಒಂದು ಬಿಸ್ನೆಸ್ ಕಂಟಿನ್ಯೂಟಿ ಬಿಸ್ನೆಸ್.
ನಿರ್ಮಾಪಕ ರಮೇಶ್
ಇವಾಗ ಹೋಟ್ಲ್ ಇಡ್ತೀರಿ ಅಂತ ತಿಳ್ಕೊಳ್ಳಿ, ಹೋಟ್ಲು ವರ್ಷಾನ್ಗಟ್ಲೆ ನಡೆಸ್ತಾರೆ, ಒಬ್ಬರೇ ನಡೆಸ್ತಾನೆ.
ರಮೇಶ್
ಈ ಪಿಕ್ಚರ್ ಹಂಗಲ್ಲ. ಇವತ್ತೊಬ್ಬ ನಿರ್ಮಾಪಕ ತೆಗಿತಾನ, ನೋವಾಯ್ತಾ ಹೇಳ್ಕೊಂತಾನ, ಹೇಳ್ಕೊಂಡು ಹೊರಟೋಗ್ಬಿಡ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ನಿರ್ಮಾಪಕ. ಕಂಟಿನ್ಯೂಟಿ ಆಫ್ ಬಿಸ್ನೆಸ್ ಇಲ್ಲ ಯಾರ್ದೂ. ಈಗ ನಾವು ಈ ಬಾಳಿ ಬದುಕಿ ನಮಗೆ ನಾಚಿಕೆ ಆಗುತ್ತೆ. ನಮಗೆ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾರೆ. ನಾನು ಮೋದಿ ಅವ್ರ ಹತ್ರ ಮಾತಾಡೋ ಶಕ್ತಿ ನನಗಿದೆ. ನಾನು ಯಾಕೆ ಸುಮ್ಮನಿದ್ದೀನಿ? Let me help, ನಿರ್ಮಾಪಕರು ಹೆಲ್ಪ್ ಆಗ್ಲಿ. ನಾನು ಹಂಗಾಗಿ ಬಂದಿರೋದಿಲ್ಲಿ. ಹಂಗಾಗಿ ನಾನು ಹೌಸಲ್ಲಿ ಪ್ರಶ್ನೆ ಮಾಡಿದ್ದು. ಎಲ್ಲಾರು ಅಪ್ರಿಷಿಯೇಟ್ ಮಾಡಿದ್ದಾರೆ, ಎಲ್ಲಾ ಲ್ಯಾಂಗ್ವೇಜ್ ಅವರು, ಆಲ್ ಪಾರ್ಟಿ ಅವ್ರು ಕ್ಲಾಪ್ಸ್ ಹೊಡೆದ್ರು ಅವತ್ತು. ಕರೆಕ್ಟ್, ಒಳ್ಳೆ ವಿಷಯ ಮಾತಾಡ್ತಿದ್ದೀರಿ ನೀವು ಅಂತಂದ್ರು. ಅಲ್ಲಿ ಭೇದ ಭಾವ ಬರ್ಲಿಲ್ಲ ಅಲ್ಲಿ.
ಇದರಲ್ಲಿ ಇನ್ನೊಂದು ಸರ್, ಎಲ್ಲಾರ್ದು ಎಲ್ಲಾರ್ದು ಏನಾಗ್ಬಿಟ್ಟಿದೆ ಅಂತಂದ್ರೆ PIRACY ನಡೆಯುತ್ತೆ.
ಫಾರ್ಟಿ ಫೈವ್ ಪ್ಲಸ್ ಬಿಟ್ಟು ಸುಪ್ರೀತ್ ಸರ್ ಹೇಳ್ತಾರೆ, ಕೆ ವಿ ಸುಪ್ರೀತ್ ಸರ್.
ನನ್ನ ಮೊಬೈಲ್ ಇಲ್ಲದೆ ನಿನ್ ಮೊಬೈಲ್ ಇದ್ದು ನನ್ನ ಮೊಬೈಲ್ ಇದೆ. ಯಾರೂನು ನಾನು ಏನ್ ಟೆನ್ಷನ್ ಆಯ್ತು, ಏನ್ ಕಷ್ಟ ಆಯ್ತು ಪ್ರೊಡ್ಯೂಸರು, ನೀವೇ ನೋಡಿ ನಾಲ್ಕೈದು ಜನ ಆಲ್ರೆಡಿ ಕಣ್ಣೀರ್ ಹಾಕಿದ್ರು ಬಂದ್ಬಿಟ್ಟು ಸಿನಿಮಾ ಓಡ್ತಿಲ್ಲ ಅಂತ. ಸಿನಿಮಾ ಓಡ್ತಿಲ್ಲ ಅಲ್ಲ, ಸಿನಿಮಾ ನೋಡ್ತಿದ್ದಾರೆ, ಎಲ್ಲಿ ನೋಡ್ಬೇಕು ನೋಡ್ತಿಲ್ಲ.
ಹೌದು ಸರ್, ಅದು ಬೇಜಾರ್ ಸರ್ ನಮ್ಗೆ ಅದು.
ಇವ್ರು ಯಾರು ಮುಂದೆ ಬಂದು ಇಲ್ಲ ಈ ತರ ಪ್ರಾಬ್ಲಮ್ ಆಗಿದೆ, ಈ ತರ ನಮ್ಮ ಪೈರಸಿ ಪೈರಸಿ ಅನ್ನೋದು ಯಾರಿಗೂ ಅರ್ಥನೂ ಆಗ್ತಿಲ್ಲ. ಇವಾಗ ನಾನು ಎಕ್ಸಾಂಪಲ್, ಅವ್ನಿಗೆ ಒಂದ್ ಸಾವಿರ ವ್ಯೂಗೆ ಒಂದು ಡಾಲರ್. ಯಾರೋ ಯಾರೋ ಮಾಡಿರೋ ಬಂಡವಾಳ ಹಾಕಿರೋ ಸಿನಿಮಾ ಯಾರ್ದೋ ಇದು ಮಾಡಿರೋದು ಇನ್ವೆಸ್ಟ್ ಮಾಡೋದಕ್ಕೆ ಅವ್ನು ಒನ್ ಡಾಲರ್ ದುಡಿತಾನೆ. ಅದೇ ತರ ಎಲ್ಲಾ ಸಿನಿಮಾಗಳು ಅವನ ಹತ್ರ ಇದೆ. ಈಗ ಒಬ್ಬ ಒಂದು ದುಡಿತಾನೆ ಅಂತಂದ್ರೆ ಇನ್ನು ಐವತ್ತು ಜನ ಇಲ್ಲ ಐನೂರು ಅಕೌಂಟ್ಗಳು ಏನ್ ಮಾಡ್ತಾ ಇದೆ ಇದನ್ನ. ನಮ್ಮ ಲಿಂಕು ನಿಮ್ಮ ಇದು ಈ ಸಿನಿಮಾ ಲಿಂಕು ಬಯೋಲಿದೆ. ನಾವೆಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಇದೀವಿ, ಫೇಸ್ಬುಕ್ ಅಲ್ಲಿ ಇದೀವಿ. ನಿಮ್ ಯಾರ್ದಾದ್ರು ಕಣ್ಗೂ ಬಂದಿರುತ್ತೆ, ಇಲ್ಲ ಬೇರೆ ಬೇರೆಯವ್ರಿಗೂ ಕಣ್ಗೂ ಬಂದಿರುತ್ತೆ. ಇದನ್ನ ಯಾರು ಇನಿಷಿಯೇಟ್ ಯಾಕೆ ಮಾಡ್ತಿಲ್ಲ ಅಂತಂದ್ರೆ PIRACY ಅನ್ನೋದು ದೊಡ್ಡ ಸಮಸ್ಯೆ ಅನ್ನೋದು ಯಾರು ಅನ್ಕೊಂಡೇ ಇಲ್ಲ.
ಯಾಕಂದ್ರೆ ಸರ್, ಕೆಲವು ವಾರಗಳಷ್ಟೇ ಫಾರ್ಟಿ ಫೈವ್ ಇವೆಂಟ್ ಅಲ್ಲಿ ಕೆ ವಿ ಸುಪ್ರೀತ್ ಸರ್ ಹೇಳ್ತಾರೆ, PIRACYಗೆ ಸರ್ಕಾರ ಏನಾದ್ರು ಹೊಣೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಸರ್
ಸರ್ಕಾರಕ್ಕೆ ಸರ್ ತುಂಬಾ ಜನ ಸಿನಿಮಾ ಇಂಡಸ್ಟ್ರಿ ಹತ್ರ ಇದ್ದಾರೆ ಸರ್. ಉದಾಹರಣೆ ಸಾಧು ಕೋಕಿಲ ಸರ್ ಅವರು ಕೂಡ ಅಕಾಡೆಮಿ ಅಧ್ಯಕ್ಷ ಆಗಿದ್ದಾರೆ. ಇದುವರೆಗೂ ಅದು ಬಿಟ್ಟು ಸರ್ ಅವರು.
ಇಲ್ಲ, ಅದು ಒಂದು ರೂಟ್ ಯಾರಿಗೂ
ಇಲ್ಲ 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 ಬೇಡ, ನಾನು
ಸರ್, ಏನ್
ಅರ್ಥ ಆಗಿಲ್ಲ.
ಬೇರೆ ಇರಿ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಬೇರೆದ್ ಬೇಡ,
ಗೊತ್ತಾ ಆಕ್ಚುಲಿ ಹೆಸರುಗಳು
ಸರ್. ಅಲ್ಲ,
ಹೇಳ್ತೀನಿ ಕೇಳಿ. ಇವತ್ತು ಏನ್ ಹಿಡ್ಕೊಂಡ್ ಬಂದಿದಾರಲ್ಲ, ಅವನಿಗೆ ಬಂದಿರೋ ದುಡ್ಡು ಫಾರ್ಟಿ ಫೈವ್ದು ದರ್ಶನ್ ಅವ್ರದ್ದು ಮತ್ತೆ ಸುದೀಪ್ ಅವ್ರ ಪಿಕ್ಚರ್ ದುಡ್ಡೇ ಇರೋದು, ನಮ್ದಲ್ಲ. ಕೋಣ ದುಡ್ಡಿಲ್ಲ. ನಮ್ ಪಿಕ್ಚರ್ ರಿಲೀಸ್ ಆಗೋಗ್ಬಿಟ್ಟಿದೆ, ನಮ್ ಮುಗಿದೋಗಿರೋ ಪಿಕ್ಚರ್.
ಮುಗ್ದೋಯ್ತದು.
ಇವತ್ತು ಅವನ್ನ ಏನ್ ಹಿಡ್ದಿದೀವಲ್ಲ, ಈ ದೊಡ್ಡ ಪಿಕ್ಚರೇ ಅಲ್ಲಿ ಅವನ ಅವನ ಹತ್ರ ಆಕ್ಟಿವ್ ಆಗಿರೋದು. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ಒಂದ್ ನಿಮಿಷ.
ಏನ್ ಗೊತ್ತಾ, ಹೆಸರುಗಳು ತಗೊಳ್ಳೋದ್ರಿಂದ ಉಪಯೋಗ ಆಗಲ್ಲ. ಇವಾಗ ಹೆಂಗೆ ನಾವು ಜಗ್ಗೇಶ್ ಸರ್ನ ಅಪ್ರೋಚ್ ಮಾಡೋದು, ಅದೇ ರೀತಿಯಾಗಿ ಎಲ್ಲಾರ್ಗು ಈ ವಿಷಯ ಮುಟ್ಸುವಂತ ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡಿದೀವಿ. ಇವಾಗ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಧೈರ್ಯ ಮಾಡಿ ಅವ್ರ ಒಬ್ರೇ ಒಬ್ರು ಬಂದು ಕೋಣ ತಂಡದಿಂದ ನಿಂತು ಡೇ ನೈಟ್ ನೋಡದೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅದಕ್ಕೆ ಬೇಕಾಗಿರುವಂತ ಪ್ರೂಫ್ ಕೊಟ್ಟು ಅದನ್ನ ಏನೇನಿದೆ ನಮ್ಗೇನ್ ಗೊತ್ತೋ ಅದನ್ನ ನಾವೆಲ್ಲಾನು ತಿಳ್ಸೋದಕ್ಕೆ ಪ್ರಯತ್ನ ಪಟ್ಟಿದೀವಿ. ಇವಾಗ ಯಾರಾದ್ರೂ ಒಂದ್ ಬಂದು ಹೇಳಿದ್ರೆ ತಾನೇ ಇಂಥದೊಂದು ಕಾನೂನು ಇದೆ ಅನ್ನೋದು ಬೇರೆಯವ್ರಿಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ PIRACY ಅಂತಂದ್ರೆ ಅದು PIRACY ಒಂದು ಅಫೆನ್ಸ್ ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಬಿಹೇವ್ ಮಾಡ್ತಾರೆ, ಇನ್ನ ಅರ್ಧ ಜನ ನಗ್ತಾರೆ. ಇದೇ ನಡೀತಾ ಇರೋದು. ಹೀಗ್ ನಡೀತಾ ಇರ್ಬೇಕಾದ್ರೆ ಇವಾಗ ನಾವೂನು ಯಾರ ಹತ್ರ ಹೋಗಿ ಇವಾಗ ನಿಮ್ಮ ಹತ್ರನೇ ಬಂದ್ ಒಂದ್ ಕಡೆ ಒಂದು ಹೇಳ್ಕೊಂಡ್ವಿ ಅಂತ ಅನ್ಕೊಳ್ಳಿ ನೀವು, ಇವಾಗ ಇದಾಯ್ತು ಕಾಮನ್ ಆಗಿ ನಡೆಯುತ್ತೆ ಅಂತ ಅಂತಾರೆ. ಸೊ ಕಾಮನ್ ಆಗಿ ನಡೆಯೋ ವಿಷಯನ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಹೆಂಗೆ, ಇವಾಗ ಇವ್ರು ಹೇಗ್ ಬಂದ್ಬಿಟ್ಟು ಕೋಣ ಸಿನಿಮಾದಿಂದ ನಾವು ಪ್ರೊಡ್ಯೂಸರ್ ಅಪ್ಪ ನನ್ಗೆ ಇದ್ ನೋವಾಗಿದೆ, ಈ ತರ ಇದ್ ನಡೀತಾ ಇದೆ, ಇಂಥದ್ ಇಷ್ಟು ಲಾಸ್ಟ್ ಆಗಿ ಲಾಸ್ ಆಗಿದೆ ಅಂತ ಅನ್ಬಿಟ್ಟು ಹೇಗ್ ಕಂಪ್ಲೇಂಟ್ ನ ರೈಸ್ ಮಾಡೋದು, ಪ್ರತಿಯೊಬ್ರು ಬಂದು ಪ್ರತಿಯೊಂದು ತಂಡದಿಂದ ಒಬ್ರು ಇನಿಷಿಯೇಟಿವ್ ತಗೊಂಡು ಬಂದು ಮಾಡ್ಬೇಕಾಗಿದೆ. ಅಲ್ಲಿ ಏನಾಗುತ್ತೆ, ಯಾರೋ ಒಬ್ರು ಪ್ರೊಡ್ಯೂಸರ್ ಆಗಿರ್ತಾರೆ, ಡೈರೆಕ್ಟರ್ ತಲೆ ಕೆಡಿಸ್ಕೊಳಕ್ ಟೈಮ್ ಇರಲ್ಲ, ಆಕ್ಟರ್ಗಳಿಗೆ ಅದು ಬಿಸ್ನೆಸ್ ಅಲ್ಲ.
So this is what is the fact. ನಾವು ಫ್ಯಾಕ್ಟ್ ಗಳನ್ನ ಮರ್ತು ಬಿಟ್ಟು ನಾವೇನಾದ್ರೂ ಮಾತಾಡ್ತೀವಿ ಅಂತಂದ್ರೆ ಅದು ಒಬ್ರನ್ನೊಬ್ರು ಬ್ಲೇಮ್ ಮಾಡ್ತಾನೆ ಹೋಗ್ತಾ ಹೋಗ್ಬೇಕಾಗತ್ತೆ. ಬಿಟ್ರೆ ಇವಾಗ ಹೆಂಗ್ ಅಪ್ರೋಚ್ ಹೋಯ್ತು, ಇವಾಗ ನಾನು ತಲುಪಿಸುವಂತ ಪ್ರಯತ್ನ ಆಬ್ವಿಯಸ್ಲಿ ಎಲ್ಲರ ಹತ್ರ ನಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋರು ನಮ್ಮ ಹತ್ರ ಕಾನ್ವರ್ಸೇಟ್ ಮಾಡ್ತಾರೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ದಿರೋರ್ಗೆ ಏನ್ ಮಾಡ್ತಾರೆ, ಅವ್ರ ಮ್ಯಾನೇಜರು ಅಥವಾ ಅವ್ರ ಅಸಿಸ್ಟೆಂಟ್, ಅವ್ರು ಯಾರು ಪರಿಚಯನೋ, ಸುತ್ತಮುತ್ತ ಯಾರು ಓಡಾಡ್ತಿರ್ತಾರೋ ಅವ್ರಿಗೆ ಹೇಳುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡಿದೀವಿ. ಅದನ್ನ ನೀವು ಬೇಕಂದ್ರೆ ಅವ್ರವ್ರು ಯಾವಾಗಾದ್ರೂ ಹೇಳಕ್ ಸಾಧ್ಯ ಆಯ್ತು ಅಂತಂದ್ರೆ ಆ ಹೆಸರುಗಳನ್ನ ನಾವು ಹೇಳ್ಬೋದು. ಬಟ್ ತಲುಪಿಸಿಲ್ಲ ಅನ್ನೋದು ತಪ್ಪಾಗುತ್ತೆ, ಅವ್ರುಗಳಿಗೂ ಗೊತ್ತು. ಯಾಕೆ ಇಂಡಸ್ಟ್ರಿನಲ್ಲಿ ಎಲ್ಲರೂ ವರ್ಕ್ ಮಾಡ್ತಾ ಇದೀವಲ್ವಾ, ವರ್ಕ್ ಮಾಡ್ತಿರೋರು ಅಂದ್ರೆ ಸಿನಿಮಾ ಯಾರ್ಯಾರು ರಿಲೀಸ್ ಅಂತ ಮಾಡ್ತಾ ಇದಾರೋ ಪ್ರತಿಯೊಬ್ಬರಿಗೂ PIRACY ಅನ್ನೋದಿದೆ ಅಂತ ಗೊತ್ತು. ಅದಕ್ಕೆ ಆಂಟಿ PIRACY ಕಂಪನಿ ಹತ್ರ ಹೋಗಿ ಮಾತಾಡಿ ಅದನ್ನ ತೆಗಿಸ್ಬೇಕು, ಅದನ್ನ ಡಿಲೀಟ್ ಮಾಡಿಸ್ಬೇಕು ಅನ್ನೋದು ಕೂಡ ಗೊತ್ತು. ಅಂದ್ರೆ ಇನ್ನೊಂದು ಆಕ್ಯುಪೇಷನ್ಗೆ ನಾವು ಜಾಗ ಜಾಗ ಮಾಡ್ಕೊಟ್ಟಿದೀವಿ ಹೊರತು ಇದನ್ನ ಕಿತ್ತ ಹಾಕ್ಬೇಕು ಅಂತ ಯೋಚನೆ ಮಾಡಿಲ್ಲ. ಇದನ್ನ ಕಿತ್ತ ಹಾಕಿದ್ರೆ ಒಂದಷ್ಟು ಜನ ಇನ್ ಇನ್ನು ಇನ್ನೊಂದಷ್ಟು ಜನ ಕೆಲಸ ಮಾಡಂಗೇನೆ ಇರಲ್ಲ. ಏನ್ ಒಂದ್ ಹುಡುಗ ಸಿಕ್ಕಾಕೊಂಡಿದ್ದಾನೆ ಅಂತ ನಾವು ಹೇಳ್ತಾ ಇದೀವಿ, ಅದ್ರ ಡೀಟೇಲ್ಸ್ ನಿಮ್ಗೆ ಮುಂದೆ ಸಿಗ್ತಾ ಸಿಗ್ತಾ ಹೋಗುತ್ತೆ. ಬಟ್ ಈ ತರ ಐನೂರ್ ಜನ ಇದಾರೆ, ಆರ್ನೂರ್ ಜನ ಇದಾರೆ ಅಂತ ಅನ್ಬೇಕಾದ್ರೆ ನೋಡ್ತಾ ಇರೋರ್ಗುನು ನೆನ್ಪಿರ್ಬೇಕು. ನಾನು ಇದಕ್ ಮುಂಚೆ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೆ, ಅದನ್ನ ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಅದು ಅಲ್ಲಿ ಕಮೆಂಟ್ ಗಳು ಬಂದಿದ್ ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ ಏನಿದೆ ಅಂತಂದ್ರೆ ಹೌದು PIRACY ತಪ್ಪು ಅಂತ ಹೇಳ್ತಾರೆ. ಇನ್ನರ್ಧ ಜನ ಏ ನಿಮ್ ಸಿನಿಮಾ ಚೆನ್ನಾಗಿಲ್ಲ ಅದಕ್ಕೆ ನೀವು ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ರೆ, ಸಿನಿಮಾ ರಿಲೀಸ್ ಆಗಿದ್ದಾಯ್ತು, ನಾವು ಓ ಟಿ ಟಿ ಕೊಟ್ಟಿದ್ದಾಯ್ತು, ಸ್ಯಾಟಲೈಟ್ ಮಾರಿದ್ದಾಯ್ತು, ನಮ್ಗೆ ಏನ್ ಬರ್ಬೇಕೋ ನಮ್ಗೆ ಸಿನಿಮಾ ನಮ್ಗೆ ಏನ್ ಕೊಡ್ಬೇಕಿತ್ತೋ ಅದನ್ನ ಕೊಟ್ಟಿದ್ದಾರೆ. ಇನ್ನು ಕೋಣ ಸಿನಿಮಾನ ಓ ಟಿ ಟಿ ನಲ್ಲಿ ಚೆನ್ನಾಗಿ ನೋಡ್ತಾ ಇದಾರೆ, ನಮ್ಗೆ ಒಳ್ಳೆ ವ್ಯೂ ಬಂದಿದೆ, ಆಬ್ವಿಯಸ್ಲಿ ವ್ಯೂ ಬಂದಿದೆ ಅಂತ ಅಂದ್ಮೇಲೆ ನಮ್ಗೆ ದುಡ್ಡು ಬರುತ್ತೆ. ಬಟ್ ಇದನ್ನ ನಾವು ಕಷ್ಟಪಟ್ಟು ನಾವು ಕೆಲಸ ಮಾಡಿ ನಾವು ಹಾರ್ಡ್ ವರ್ಕ್ ಮಾಡಿ ಯಾವನ್ ಯಾವನೋ ಕೆಲಸ ಮಾಡಲ್ಲ ಅನ್ನೋ ಕೈಯಲ್ಲೆಲ್ಲ ಕೆಲಸ ಮಾಡ್ಸಿ ಕಾಲ್ ಹಿಡ್ದು ನಾವೇ ದುಡ್ಡು ಕೊಟ್ಟು ನಾವೇ ಕಾಲ್ ಹಿಡ್ದು ಕೆಲಸ ಮಾಡ್ತಿದೀವಿ. ಅಂತ ಸಿನಿಮಾ ತಗೊಂಡೋಗಿ ಯಾವನೋ ಬಿಟ್ಟಿಯಾಗಿ ಹಾಕೊಂಡು ಇನ್ಯಾರಿಗೋನೋ ಫ್ರೀ ಆಗಿ ತೋರಿಸ್ತಾನೆ ಅಂತಂದ್ರೆ ನಮ್ಗೆ ಅದ್ ಹೆಂಗ್ ಕೋಪ ಬರ್ದಿರ ಇರುತ್ತೆ. ನಮಗ್ ಬರೋ ಕೋಪ ಬೇರೆ ತಂಡಕ್ಕೆ ಯಾಕೆ ಬರ್ತಾ ಇಲ್ಲ? ಹೋಗಿ ನಾವು ಮೀಡಿಯಾ ಮುಂದೆ ತುಂಬಾ ಜನ ಅಳ್ತಾ ಇದೀವಿ, ನಮ್ ಸಿನಿಮಾ ಓಡ್ತಾ ಇಲ್ಲ, ನಮ್ ಸಿನಿಮಾ ಹಿಂಗಾಗ್ತಾ ಇದೆ, ನಮ್ ಸಿನಿಮಾ ನೋಡೋದಕ್ಕೆ ಥಿಯೇಟರ್ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಓ ಟಿ ಟಿ ಅಲ್ಲಿ ಬಂದಾಗ ಏ ನಾನ್ ಮಿಸ್ ಮಾಡ್ಕೊಂಡೆ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡೋದು ಅಂತ ಹೇಳ್ದವ್ರು ಕೂಡ ಇದಾರೆ. ಇವತ್ತಿಗೆ ಓ ಟಿ ಟಿ ನಲ್ಲಿ ರಿಲೀಸ್ ಆದ್ಮೇಲೆ ಜಿ ಫೈವ್ ನಲ್ಲಿ ನಾನು ನೋಡ್ದೆ, ನಾನು ಥಿಯೇಟರ್ ಅಲ್ಲಿ ನೋಡೋದು ಮಿಸ್ ಮಾಡ್ಕೊಂಡೆ ಅಂತ ಒಂದು ಅಟ್ಲೀಸ್ಟ್ ಒಂದ್ ಸಾವಿರ ಜನ ನನಗೆ ಮೆಸೇಜ್ ಮಾಡಿರ್ಬೋದು ಇನ್ಸ್ಟಾಗ್ರಾಮ್ ನಲ್ಲಿ. ಯಾಕೆ ಸಿನಿಮಾ ಥಿಯೇಟರ್ ಬಂದು ನೋಡ್ಬಿಟ್ಟು ಆ ಒಪಿನಿಯನ್ ಕೊಟ್ರೆ ನಮಗೂ ಖುಷಿ ಆಗುತ್ತಲ್ವಾ? ಎಂಟರ್ಟೈನ್ಮೆಂಟ್ ಅಂತಾನೆ ಮಾಡೋದು. ಅದನ್ನ ಒಂದು ಫ್ರೀ ಅಂದ್ರೆ ಎಲ್ಲ ಎಲ್ಲಾ ಕಡೆ ಫ್ರೀ ಆಗಿ ಏನ್ ಸಿಗುತ್ತೆ ಅನ್ನೋದನ್ನ ಆರಾಮಾಗಿ ಎಲ್ರು ನೋಡ್ತಾ ಇದ್ದೀರಾ.
ಇಲ್ಲ, it's it has become a practice.
ದಯವಿಟ್ಟು ಹಾ ದಯವಿಟ್ಟು ಆ ಫ್ರೀ ಆಗಿ ನೋಡೋದನ್ನ ಬಿಟ್ಬಿಟ್ಟು ನಿಮಗ್ ಸಾಧ್ಯ ಆಗತ್ತಾ ಟಿಕೆಟ್ ಕೊಟ್ಬಿಟ್ಟು ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ಓ ಟಿ ಟಿ ಬರೋವರೆಗೂ ಕಾಯಿರಿ.
Mamata sir, Mamata sir, Mamata sir, ನಿಮಗೆ ಪ್ರಶ್ನೆ. ಸಿನಿಮಾ ಮಾಡಿರುವಂತಹ ನಿರ್ಮಾಪಕರು ಮೀಡಿಯಾ ಮುಂದೆ ಬಂದು ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ಮಾತೃ ಸಂಸ್ಥೆ ಅದು ಚೇಂಬರ್ ಆಗಿರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು, PIRACY ಅನ್ನೋ ಪಿಡುಗು ಸುಮಾರು ವರ್ಷದಿಂದ ಇದೆ. ಬಟ್ ನಿರ್ಮಾಪಕರು ಬರ್ತಾ ಇದ್ದಾರೆ. ಯಾಕೆ ಚೇಂಬರ್ ಇಂದ ಆಗ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗ್ಲಿ ಮುಂದೆ ಬಂದ್ಬಿಟ್ಟು ಇಲ್ಲ ಪ್ರೊಡ್ಯೂಸರ್ಸ್ ಗಳು ಉಳಿಬೇಕು, ಸಿನಿಮಾ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ದೊಡ್ಡದಾಗಿ ಬೆಳಿಬೇಕು ಅಂತ ಹೇಳಿ ಯಾಕೆ ಯಾವ ರೀತಿ ಅಂತ ಸ್ಟೆಪ್ಸ್ ಗಳನ್ನ ತಗೊಂತಿಲ್ಲ? ಇದಕ್ಕೆ ಯಾಕೆ ಸರ್ಕಾರ ಮುಂದೆ ಪ್ರಶ್ನೆನ ಇಟ್ಟು ಇದಕ್ಕೊಂದು ಕಡಿವಾಣ ತರುವಂತ ಪ್ರಯತ್ನ ಮಾಡ್ತಿಲ್ಲ? ಇದು ಇವಾಗ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ಕೋಣ ಚಿತ್ರತಂಡ ಬಂದಿರ್ಬೋದು. ಸೊ ಈ ತರ ಸಮಸ್ಯೆ ಸುಮಾರು ವರ್ಷದಿಂದ ನಡೀತಿದೆಯಲ್ಲ, ಯಾಕೆ ಚೇಂಬರ್ ಮುಂದುವರಿತಾ ಇಲ್ಲ?
ಓಕೆ, ಈಗ ತಮ್ಮ ತಾವೇನು ಹೇಳ್ತಾ ಇದ್ರಿ, ಇವ್ರುಗಳು ತಗೊಂಡ್ರೆ ಇನಿಷಿಯೇಟಿವ್ ನ ಮಾತೃ ಸಂಸ್ಥೆ ಅಥವಾ ನಿರ್ಮಾಪಕರ ಸಂಘ ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂತ ದಾಖಲೆಗಳನ್ನ ನಾನು ನಿಮ್ಗೆ ಕೊಡ್ತೀನಿ.
ಹೌದು
ಎರಡು ತಿಂಗಳ ಕೆಳಗಡೆ ನಾನು ಅಣ್ಣನ ಹತ್ರ ಹೋಗಿ ಈ ಯಾವ ತರ ಪೈರಸಿಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ ಲೈವ್ ಅಲ್ಲಿ ಅವ್ರಿಗೆ ತೋರಿಸಿ ನನ್ನ ಸ್ನೇಹಿತರೆ ಒಬ್ರು ಎಲ್ಲವನ್ನು ಇವ್ರಿಗೆ ಬಿಡಿಸಿ ಹೇಳಿದ್ರು. ಹೇಳಾದ್ಮೇಲೆ ಎಂಟೈರ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಲೋಕಸಭಾ ಮೆಂಬರ್ಸು ಮತ್ತೆ ರಾಜ್ಯಸಭಾ ಮೆಂಬರ್ಸ್ಗಳಿಗೆ ಕಾಗದ ಬರೆದು ಇವ್ರಿಗೆಲ್ಲವನ್ನು ಬಿಡಿಸಿ ಹೇಳಾದ್ಮೇಲೆ ಅಣ್ಣ ಅಲ್ಲಿ ಧ್ವನಿ ಎತ್ತದು. ಈ ನೋವು ಸುಮ್ಮನೆ ಇಲ್ಲ, ನಾವು ಅದಕ್ಕೆ ನಾನು ಪೂರಕವಾದಂಥ ದಾಖಲೆಗಳನ್ನ ಕೊಡ್ತೀನಿ ನಿಮಗೆ. ಅಷ್ಟೂ ಜನ ಕೆಲವರು ರಿಯಾಕ್ಟ್ ಮಾಡಿದ್ರು, ಇವರು ರಾಜ್ಯಸಭೆಯಲ್ಲಿ ಮಾತಾಡಿದ್ರು, ಇನ್ನೊಬ್ರು ಎಂ ಪಿ ಅವರು ಲೋಕಸಭೆಯಲ್ಲಿ ಮಾತಾಡಿದ್ರು. ಸೊ ಈ ತರದ ಇನಿಷಿಯೇಟಿವ್ ತಗೊಳತಕ್ಕಂಥದ್ದು ಜಗ್ಗೇಶ್ ಅಣ್ಣನ್ ಒಬ್ಬರಿಗೆ ಯಾಕೆ ಬಂತು? ಇನ್ನು ಮಿಕ್ಕಿದವ್ರಿಗೆ ಎಲ್ರಿಗೂ ಅದು ಬಂದ್ರೆ, ಎಲ್ಲರಿಗೂ ಬಂದ್ರೆ ವರ್ಕ್ ಯೂಸ್
ಸರ್, ನಾನ್ ಹೇಳೋದು ಒಂದೇ ಸರ್, ಯಾಕಂದ್ರೆ ಹಿಂದೆ ಮಾಡಿದ್ದಾರೆ ಇಲ್ಲ ಇಲ್ಲ ಒಮ್ಮೆ
ಸರ್,
ಕೋಣ.
ನಾನು ಹೇಳೋದು ಈ ಒಂದು
ಏನಿಲ್ಲ, ನಾವು ಕಂಪ್ಲೇಂಟ್ ಕೊಟ್ಟಂಗೆ ಪ್ರತಿ ತಂಡ ಕಂಪ್ಲೇಂಟ್ ಕೊಡಕ್ಕೆ ಮುಂದೆ ಬಂದ್ರೆ ಯಾರಾದ್ರೂ ಒಬ್ರು
ಎಸ್,
ಅಲ್ಲ, ನಮಗೆ ಶಾಕ್
ಆಕ್ಷನ್ ತಗೊಳ್ಳೋದಕ್ಕೆ ಜೊತೆಗ್
ಸರ್ ನಾನು ಹೇಳೋದು
ಆಗಿದ್ದು ಅಂದ್ರೆ
ನಿಲ್ತಾರೆ.
ಸರ್, ಈಗ ಈಗ ಜಗ್ಗೇಶ್ ಅವ್ರು ಮುಂದೆ ಬಂದು ಈ ಕೆಲಸ ಮಾಡಿದ್ದಾರೆ.
ಒಂದೇ ಕಂಪ್ಲೇಂಟ್ ಅಂತ ಇಲ್ಲಿವರೆಗೆ
ಯಾಕಂದ್ರೆ ಮಾಡ್ಬಾರ್ದು, ಯಾಕಂದ್ರೆ ಇವತ್ತು ಅವರು ರಾಜ್ಯಸಭಾ ಮೆಂಬರ್ ಇಟ್ಕೊಂಡು ನಾನು ಒಂದು ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಕನ್ನಡ ಚಿತ್ರರಂಗದ ಬಗ್ಗೆ ಅಪಾರವಾದ ಚಿಂತೆ ಮಾಡ್ತಾರಲ್ಲ, ಅದು ಖುಷಿ ಪಡ್ಬೇಕು.
ಕಾಳಜಿ ಇರೋದಕ್ಕೆ
ಇವತ್ತು ಇಟ್ಕೊಳ್ಳೋ ಅಂತ ಕೆಲಸ ಮಾಡಿದ್ದಾರೆ ಇವತ್ತು.
ಕೋಣ ದುಡ್ಡಲ್ಲ, ಫಾರ್ಟಿ ಫೈವ್ ದರ್ಶನ್ ಪಿಕ್ಚರು ಮಾರ್ಕು ಇವ್ರದೇನೆ, ಅದನ್ನು ಸೀಸ್ ಮಾಡಕ್ ಹೇಳಿ
ಮಾರ್ಕ್ ಮಾರ್ಕ್
ಸರ್, ಈ ಮುಖಾಂತರ ಸರ್ ನೀವು ಹೇಳೋ ನರೇಂದ್ರ ಮೋದಿ ಸರ್ ಭೇಟಿ ಮಾಡಿದ್ಮೇಲೆ
ಅದೇ ಕೋಣದಲ್ಲ ಸರ್.
ಮಾಡ್ತಾ ಇದೀವಿ. ಇಲ್ಲಿಗೆ ನಿಲ್ಸೋದಿಲ್ಲ, ನಾವು ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ. ನಾವು ಇಲ್ಲೆಲ್ಲ ಬಂದು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡು ಅದು ಇದು ಏನು ಹೇಳಕ್ ಹೋಗಲ್ಲ. ನಮ್ಮ ಪಾಡಿಗೆ ಇವತ್ತು ಸ್ಟಾರ್ಟ್ ಮಾಡಿದೀವಿ, ಎಲ್ಲಾರ ಜೊತೆಗೆ ಸೇರಿಸಿದೀವಿ.
ಸರ್, ಒಂದೇ ಒಂದ್ ಮಾತು, ನಿಮ್ಮ ಹಿರಿಯರಾಗಿ ಒಂದ್ ಕರೆ ಕೊಟ್ಬಿಡಿ ಸ್ನೇಹಿತರಿಗೆ, ಕಲಾವಿದ
ಸರ್, ಕರೆ ಎಲ್ಲ ಇವಾಗ ಆಕ್ಚುಲಿ ತಮ್ಮ ತಮ್ಮ ಜವಾಬ್ದಾರಿ
ಅದ್ರ
ಸ್ನೇಹಿತರಿಗೆ.
ಕೂಡ ಇದೆ ಸರ್, ತಮ್ಮ ಜವಾಬ್ದಾರಿ ಕೂಡ ಇದೆ ಸರ್.
ಜವಾಬ್ದಾರಿ ಇವರೆಲ್ಲ ಮಾಡ್ತಾರೆ.
ಇವು ಜಗ್ಗೇಶ್ ಅಣ್ಣ ತಗೊಂಡಿರೋ ಇನಿಷಿಯೇಟಿವ್ಗೆ ಇನಿಷಿಯೇಟಿವ್ ಎಲ್ಲ ಸ್ಟಾರ್ಟ್ ಆಗಿದ್ದಾರೆ.
ಯಾಕಂದ್ರೆ ಜಗ್ಗೇಶ್ ಅವ್ರದ್ದು ಒಬ್ಬದಲ್ಲ, ತಮ್ಮ ಕೂಡ ಜವಾಬ್ದಾರಿ ಇದೆ. ಈಚೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾರು ಕೈ ಕೈ ಜೋಡಿಸ್ತಾರೆ ನೋಡೋಣ ಸರ್, ಎಲ್ಲರೂ ಕೈ ಜೋಡಿಸ್ಲಿ ಸರ್,
ಅಲ್ಲ, ನಾವು ಮೀಡಿಯಾದಲ್ಲಿ ಜೋಡಿಸ್ತೀವಿ, ಬಟ್ ನಿಮ್ ಕಲಾವಿದ್ರು ಯಾರು ಬರಲ್ಲ ಸರ್. ಯಾಕೆಂದ್ರೆ ಯಾವ
ಬರ್ತಾರೆ ಸರ್. ಈ ತರ ವಿಚಾರ ಆಯ್ತು ಕೇಳಿ ಎಲ್ಲಾರ್ಗು ಪೆಟ್ಟ. ಯಾಕಂದ್ರೆ ಫಾರ್ಟಿ ಫೈವ್ ಚಿತ್ರ ನಿರ್ಮಾಪಕರು ಅವರು ನಿಜ ಕಣ್ಣ ಕಣ್ಣ ಕಣ್ಣೀರ್ ಹಾಕ್ತಾರೆ, ಹೊಟ್ಟೆ ಉರ್ದೈತೆ ನನ್ಗೆ. ಒಬ್ಬ ನಿರ್ಮಾಪಕ ಈ ಮಟ್ಟ ಕಣ್ಣೀರ್ ಹಾಕ್ತಾರೆ ಮಾಧ್ಯಮದ ಮುಂದೆ ಅಂತ ಹೇಳಿ. ಬಟ್ ಇವತ್ತು ಪ್ರತಿಯೊಬ್ರು ಆ ನಿರ್ಮಾಪಕರು ನಟರು ಕೂಡ ಇದು ಕೈ ಜೋಡಿಸ್ಬೇಕು. ಈ ಒಂದು ಏನು ಆ ಜಾಲ ಹಿಡಿದಿದ್ದಾರೆ ನಮ್ ನಿರ್
ಹರಿ ಸರ್, ಹರಿ ಸರ್, ನೀವು ಹೇಳಿದ್ರಿ ಕೋಣ ಚಿತ್ರತಂಡ ಬಂದು ಕಂಪ್ಲೇಂಟ್ ಕೊಡ್ತು, ಅದಕ್ಕೋಸ್ಕರ ನಾವು ಮುಂದುವರಿತಾ ಇದೀವಿ ಅಂತ ಹೇಳಿ. ಬಟ್ ನಾನು ಕೇಳುವಂಥದ್ದು ಸರ್, ಮಾತೃ ಸಂಸ್ಥೆ ಆಗಿರ್ಬೋದು, ಪ್ರೊಡಕ್ಷನ್ ಅಸೋಸಿಯೇಷನ್ ಆಗಿರ್ಬೋದು, ಒಬ್ರು ಕಂಪ್ಲೇಂಟ್ ಕೊಡೋವರೆಗೂ ವೆಯ್ಟ್ ಮಾಡ್ಬೇಕಾ, ಇಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇದು ಪಿಡುಗು, ನಾವು ಇದು ಸರಿ ಮಾಡ್ಬೇಕು ಅಂತ ಹೇಳಿ ನೀವ್ ಯಾಕೆ ಇಷ್ಟು ವರ್ಷದ ಇನಿಷಿಯೇಟ್ ತಗೊಂಡಿಲ್ಲ? ಯಾಕೆಂದ್ರೆ PIRACY ಅನ್ನೋದು PIRACY ಅನ್ನೋದು ಇವತ್ತಿಂದಲ್ಲ, PIRACY ಅನ್ನೋದು ಇವತ್ತಿಂದಲ್ಲ.
ಸರ್ ಮಾತಾಡಿ ಸರ್, ಮಾತಾಡಿ
ನನಗೆ ಗೊತ್ತಿರಂಗೆ, ನನಗೆ ತಿಳಿದಿರೋ ಮಟ್ಟಿಗೆ ಹತ್ತು ವರ್ಷ ಆಯ್ತು PIRACY ಅನ್ನೋದು ಬಂದು.
ಸರ್. ಅವಾಗಲೇ ಜಗ್ಗೇಶ್ ಅವ್ರು ಒಂದು ಮಾತು, ಇಲ್ಲಿ ಹೊರ ಕಳ್ಳರಿಂದ ಒಳ ಕಳ್ಳರೇ ಜಾಸ್ತಿ ಇದ್ದಾರೆ ಇಲ್ಲಿ. ಅವಾಗ ಹಿಂದೆ ನಾ ತಾವು ಕೂಡ ಒಂದು ದೊಡ್ಡ ಜಾಲ ಹಿಡ್ದಿತ್ತು, ಅದು ಏನೋ ಅದು ಹಂಗೆ ಅದು ಹಂಗೆ ಇದ ಇದಾಯ್ತು. ಬಟ್ ಇವತ್ತನ್ನ ಏನ್ ಗೊತ್ತಾ, ಇವತ್ತು ನಿಜವಾಗ್ಲೂ ಕೋಣ ಚಿತ್ರ ಬಂದು ಹೋಯ್ತು. ಇವತ್ತು ಆ ತಂಡ ಇವತ್ತು ಏನು ಆರೋಪಿಗಳನ್ನ ಹಿಡಿದಿದ್ದಾರೆ. ನಿಜವಾಗ್ಲೂ ಇವತ್ತು ದೊಡ್ಡ ಮಟ್ಟ ಡಿ ಸಿ ಪಿ ಸಾಹೇಬರು ಕೂಡ ಹೇಳ್ತಾರೆ, ಸಿವಿಯರ್ ಆಕ್ಷನ್ ತಗೊಂತೀವಿ ಅಂತ. ಈ ಒಂದು ವಿಚಾರ ಈ ಒಂದು ವಿಚಾರವಾಗಿ ಪ್ರತಿಯೊಬ್ಬ ಇಡೀ ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಇದಕ್ಕೆ ಕೈ ಜೋಡಿಸ್ಬೇಕಂತೇಳಿ ನಾನು ಕೇಳ್ಕೊಂತೀನಿ.
ಸರ್, ನಮ್ದೊಂದು ಸಲಹೆ ಏನಂದ್ರೆ, ಬರೀ ಸಿನಿಮಾ ರಿಲೀಸ್ ಆಗಿದಾವೆ ಈಗ, ಅವು ಮಾತ್ರ ಸಿಕ್ಕಿದಾವೆ. ಮುಂದೆ ಸಿನಿಮಾ ರಿಲೀಸ್ ಆಗೋದು ತುಂಬಾ ಇದಾವೆ. ಆ ಪ್ರೊಡ್ಯೂಸರ್ ಇನಿಷಿಯೇಟಿವ್ ತಗೋಬೇಕು.
ಹೌದು
ಇವಾಗ ಅವ್ರು ಬಂದು ನಿಂತ್ಕೋಬೇಕು ಮೇಜರ್ಗೆ.
ಸರ್, ಅವರು ತಗೊಬೇಕು. ಯಾಕೆ ಪಾಪ ಇವಾಗ ಕಳ್ಕೊಂಡು ಇವಾಗ ಫಾರ್ಟಿ ಫೈವ್, ಆಮೇಲೆ ಮಾರ್ಕ್, ಆಮೇಲೆ ಡೆವಿಲ್, ಈ ಚಿತ್ರ ಸಂಬಂಧಪಟ್ಟಂತ ಕಲಾವಿದರಾಗ್ಬೋದು, ನಿರ್ಮಾಪಕರಾಗ್ಬೋದು, ತಂಡ ಪ್ರತಿಯೊಬ್ರು ಈ ಒಂದು ವಿಚಾರ ವಿಚಾರಕ್ಕೆ ಎಲ್ಲ ಕೈ ಜೋಡಿಸ್ಬೇಕು.
ತಂಡ ಆಗಿರ್ಬೋದು
ಯಾಕಂದ್ರೆ ಇಂಥ ಈ ಜಾಲ ಬೇರೆ ಸಮೇತ ಕಿತ್ತು ಬಿಸಾಕ್ಬೇಕು.
ಸರ್, ಮುಂದೆ ಬರೋರು ಬರ್ಬೇಕು ಸರ್
ಯಾಕಂದ್ರೆ
ಇಲ್ಲಪ್ಪ,
ಮೇಜರ್.
ಮುಂದೆ ಮುಂದೆ ಬರ್ತಕ್ಕಂಥ ಚಿತ್ರಗಳ ನಿರ್ಮಾಪಕರು ಉಳಿಲಿ.
ಏನ್ ಗೊತ್ತಾ, ಮುಂದೆ ಬರೋರು ಯಾರ್ ಬರ್ತಾರೆ ಅನ್ನೋದು ನಮ್ಗೆ ಸಿನಿಮಾ ಡೇಟ್ ಅನೌನ್ಸ್ ಆದಾಗ ಗೊತ್ತಾಗತ್ತೆ, ಯಾವಾಗ ರಿಲೀಸ್ ಆಗತ್ತೆ ಅಂತ. ಇವಾಗ ನಾವ್ ಏನ್ ಹೇಳ್ಬೋದು ಅಂತ ಅಂದ್ರೆ, ಎಲ್ಲೋ ನಾವು ಕೂತ್ಕೊಂಡ್ಬಿಟ್ಟು ಪೈರಸಿಗ್ ನಾವ್ ಇದನ್ನೇನೋ ಒಂದ್ ಮಾಡ್ತೀವಿ ಅಂತ ಯಾರ್ಯಾರು ಮಾತಾಡಿದಾರಲ್ಲ ಅವರೆಲ್ಲ ಕಂಪ್ಲೇಂಟ್ ಕೊಡ್ಬೇಕು.
ಯಾಕಂದ್ರೆ ಕಂಪ್ಲೇಂಟ್ ಜಾಸ್ತಿ ರೈಸ್
ಇವಾಗ ನಮ್ಗೆ ಲೀಗಲ್ ಆಗಿ ಹೋಗ್ಬೇಕು, ಲೀಗಲ್ ಆಗಿ ಹೋಗ್ಬೇಕು, ಕರೆಕ್ಟಾ?
ಈಗ ಓನರ್ ಯಾರು ಓನರ್ ಯಾರು ಅವ್ರು ಕಂಪ್ಲೇಂಟ್ ಕೊಟ್ಟಾಗ್ಲೇನೆ ಎಲ್ಲಾರು ಸೇರಕ್ಕಾಗೋದು.
ನಾವ್ ಯಾರೋ ಒಬ್ರು ಎಲ್ಲೋ ನಿಂತ್ಕೊಂಡ್ ಮಾಡಕ್ಕಾಗಲ್ಲ. ಹಾ,
ಓನರೇ ಮುಂದೆ ಬಂದಿಲ್ಲ, ಓನರೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಇದು ಲೀಗಲ್ ಪ್ರೋಸೆಸ್ ಹೀಗೆ ನಡೆಯೋದಲ್ಲ.
ಹೌದು,
ಈಗ ನನ್ನ ಸಿನಿಮಾ ನನ್ PIRACY ಮಾಡಿದ್ದಾರೆ, ನಂದು ಕದ್ದಿದ್ದಾರೆ ಅನ್ನೋದಾಗ ನಾ ಕಂಪ್ಲೇಂಟ್ ಕೊಟ್ಟಾಗ ಏನಾಗುತ್ತೆ, ಅದು ಲೀಗಲ್ ಆಕ್ಷನ್ ಪ್ರೊಸೀಡಿಂಗ್.
ಅವ್ರ ಚಿಂತೆ ಇತ್ತು.
ಈಗ ಎಲ್ಲಾರು ಮಾತ್ರ ಈಗ ಪಾಪ ಇದು ಕಮ್ ಚೇಂಬರ್ ಇಂದಾನು ಕೊಡ್ಬೋದು, ಬಟ್ ಲೀಗಲಿ ಸ್ಟ್ಯಾಂಡ್ ಆಗ್ಬೇಕು ಅಂತಂದ್ರೆ ಲೀಗಲಿ ಸ್ಟ್ಯಾಂಡ್ ಆದಾಗ
ಯಾಕಂದ್ರೆ ಅವ್ರವ್ರ ಪಿಕ್ಚರ್ ಇದ್ದಾಗ ಬರೋದಲ್ಲ, ನಾನು ಹೇಳೋದು ಅವ್ರವ್ರ ಪಿಕ್ಚರ್ ಇಲ್ಲಿ ಇಲ್ದೆ ಹೋಗ್ಲಿ ಎಲ್ಲರೂ ಮುಂದೆ ಬರ್ಬೇಕು ಸರ್ ನಾನು ಹೇಳೋದು.
ಎಲ್ಲರೂ ಬರ್ಬೇಕು
ಸಿನಿಮಾದವ್ರದಿಂದಾನೇ ಬರ್ಬೇಕು. ಯಾರು ಇಂಥ ಪರ್ಟಿಕ್ಯುಲರ್ ಸಿನಿಮಾ, ನನ್ನ ಸಿನಿಮಾ ಈ ತರ ಲಾಸ್ ಆಗಿದೆ, ನನ್ನ ಸಿನಿಮಾ ಈ ತರ PIRACY ಮಾಡ್ತಾರೆ, ಇನ್ಕ್ಲೂಡಿಂಗ್ ನೀವು ಸಿ ಬಿ ಎಫ್ ಸಿಗೆ ಹೋದ್ರೂ ಏನಾದ್ರು ಈ ಆಕ್ಟ್ ಪ್ರಕಾರ ಶಿಕ್ಷೆ ಕೊಡ್ಸೋದಿದೆ, ಅಲ್ಲೂ ಅಷ್ಟೇ ಯಾರು ನೊಂದಂತ ಪ್ರೊಡ್ಯೂಸರು ಅವರೇ ಅವ್ರ ಕಡೆಯಿಂದ ಇನ್ ರಿಟರ್ನ್ ರೂಪದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಲೀಗಲ್ ಪ್ರೊಸೀಡಿಂಗ್ ಆಗೋದು.
ವ್ಯಕ್ತಿ.
ಸೊ ಚಿತ್ರ ಚೇಂಬರ್ ಇಂದ ಆಗಿರ್ಬೋದು, ಇಲ್ಲ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇಂದ ಅವ್ರೇನ್ ಮಾಡ್ಬೋದು ಅಂತಂದ್ರೆ, ಇದನ್ನ ಸರ್ಕಾರದ ಲೆವೆಲ್ ಅಲ್ಲಿ ಈಗೇನ್ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ, ಹಿಡೀತಾ ಇದೀವಿ, ಇದು ಇದೊಂದೇ ಕೇಸ್ ಅಲ್ಲ, ಇದು ಬರೀ ಬರೀ ಒಂದು ಬ್ರಾಂಚ್ ಅಷ್ಟೇ, ಇವನೊಬ್ಬ ಸಿಕ್ಕಿರೋದು. ಇದು ಬಿಟ್ಟು ಇನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮು ನಾನು ಎಲ್ಲರಿಗೂ ಅದು ಕೇಳಕ್ ಟ್ರೈ ಮಾಡ್ತೀನಿ.
ಹೌದು, ಸ್ನ್ಯಾಪ್ ಕೂಡ ಹೌದು,
ಯಾಕೆಂತಂದ್ರೆ
ಹೌದು,
ಸ್ನ್ಯಾಪ್.
ಯಾವ್ಯಾವ ಆ್ಯಪ್ ಅಲ್ಲಿ ಇದ್ದಾರೆ ನಿಮ್ಮ ಪ್ರತಿಯೊಬ್ಬರಿಗೂ ಕೋಣ ಸಿನಿಮಾ ಒಂದೇ ಅಂತಲ್ಲ, ಎಲ್ಲಾ ಸಿನಿಮಾಗಳು ಸೇರಿಸ್ಕೊಳ್ಳಿ. ಬಟ್ ಕೋಣ ಸಿನಿಮಾ ಯಾವ್ಯಾವ ಆ್ಯಪ್ ಅಲ್ಲಿ ಬಿಟ್ಟಿದ್ದೀರಾ, ಎಲ್ಲಾ ಆ್ಯಪ್ ಅಲ್ಲಿ ಯಾವ್ಯಾವ ಅಕೌಂಟ್ ಇದೆ ಎಲ್ಲಾರು ಬಂದೇ ಬರ್ತೀವಿ, ಎಲ್ಲಾರು ಮೀಟ್ ಮಾಡೇ ಮಾಡ್ತೀವಿ. ನೀವೆಲ್ಲರೂ ಒಂದೊಂದ್ ದಿವಸ ಸ್ಟೇಷನ್ ಅಲ್ಲಿ ಒಂದ್ ಬಂದು ಲಾಂಚ್ ಆಗೇ ಆಗ್ತೀರಾ, ಅದೊಂದನ್ನು ಮಾತ್ರ ನಾನು ಅಶ್ಯೂರ್ ಮಾಡ್ಬೋದು ನಾವು.
ಮುಖ ನೋಡ್ಲೇಬೇಕಾಗತ್ತೆ. ಹೌದು
ಸರ್, ಜಗ್ಗೇಶ್ ಸರ್ ಮಾಡಿದ ಲೈವ್ ಸರ್ ಲಕ್ಷ ಪ್ರಕಾರ ವೀಕ್ಷಣೆ ಕಂಡಿದೆ. ಒಬ್ರು ಸ್ಟಾರ್ ನಟರು ಕೂಡ ಇದುವರೆಗೂ ಕೂಡ ಒಂದು ಸ್ಟೋರಿ ಹಾಕಿಲ್ಲ, ಅಟ್ಲೀಸ್ಟ್ ಒಂದು ಪೊಲೀಸ್ ಠಾಣೆ ಮಟ್ಟ ಇಲ್ಲ, ಯಾವ ಸಿನಿಮಾ ಏನು ಆಗಿಲ್ಲ ಅಂತ ನಾವು ಏನು ಆಗಿಲ್ಲ ಯಾಕೆ ಅದು
ಸರ್, ಏನ್ ಗೊತ್ತಾ, ದುಡ್ಡಿರೋ ಸಿನಿಮಾಗಳಿಗೆ ಮ್ಯಾಟರ್ ಆಗ್ತಾ ಇಲ್ಲ. ಫಸ್ಟ್ ಥಿಂಗ್, ಎಷ್ಟೋ ಜನ ಆರ್ಟಿಸ್ಟ್ಗಳು ಅವ್ರ ಓನ್ ಅವರೇ ಕೆಲಸ ಮಾಡಿರೋ ಸಿನಿಮಾಗ್ ಪ್ರಮೋಷನ್ಗೆ ಬರ್ತಾ ಇಲ್ಲ. ನೀವ್ ಇದು ಯಾವ್ದೋ ಸಂಬಂಧ ಇಲ್ದಿರೋ ಒಂದ್ ವಿಷಯಕ್ಕೆ ಬನ್ನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ. ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ ಅಲ್ವಾ?
ಅವ್ರು ಹಂಗಾರೆ
ಅಂದ್ರೆ ಸರ್ ಏನ್ ಗೊತ್ತಾ, ಇವಾಗ ಆಂಟಿ PIRACY ಅಂತ ಒಂದು ಟಾಪಿಕ್ ಇದೆ ಅಂತ ನಾನು ಹೇಳದ್ನಲ್ವಾ, ಇದನ್ನ ಎಲ್ಲ ಡಿಲೀಟ್ ಮಾಡ್ಬೇಕು ಅನ್ನೋದಕ್ಕೆ ಇನಿಷಿಯೇಟಿವ್ ತಗೊಂಡ್ ಅದು ನಾವೇ ಯಾರ್ ಪ್ರೊಡ್ಯೂಸರ್ಸ್ ಆಗಿರ್ತೀವಿ, ನಾವೇ ದುಡ್ಡು ಕೊಟ್ಟು ಅವ್ರ ಹತ್ರ ನೋಡಪ್ಪ ನನ್ ಸಿನಿಮಾ ನಾನು ಕಷ್ಟಪಟ್ಟು ಮೈ ಬಗ್ಸಿ ಇಲ್ಲಿ ಕೆಲಸ ಮಾಡಿದೀನಿ, ದುಡ್ಡು ಹಾಕಿ ರಕ್ತ ಸುರಿಸಿ ಬೆವರು ಸುರಿಸಿ ಕೆಲಸ ಮಾಡಿದೀನಿ, ಇದನ್ನ ತೆಗಿಯಪ್ಪ ಡಿಲೀಟ್ ಮಾಡು ಅಂತ ಹೇಳಿ ಅವ್ರ ಹತ್ರ ಒಂದ್ ಪ್ಯಾಕೇಜ್ ಮಾತಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಸ್ಬಿಟ್ಟು ತೆಗಿಸ್ಬೇಕು. ಕೆಪಾಸಿಟಿ ಇರೋರು ಏನ್ ಮಾಡ್ತಾರೆ, ಮಾಡ್ತಾರೆ. ಇಲ್ದೇ ಇರೋರು ಏನ್ ಮಾಡ್ತಾರೆ, ಒದ್ದಾಡ್ತಾರೆ. ಸರ್, ಇದೊಂಥರ ಹೆಂಗ್ ಗೊತ್ತಾ, ಇವಾಗ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಆಗಿದೆ ಅಂತಂದ್ರೆ ನೀವೆಲ್ಲರೂ ಸೇರಿ ಸ್ಟ್ರೈಕ್ ಮಾಡ್ದಾಗ ತಾನೇ ಸರ್ಕಾರ ಒಂದ್ ಡಿಸಿಷನ್ ತಗೊಳುತ್ತೆ. ನೀವ್ ಯಾರು ಸ್ಟ್ರೈಕೇ ಮಾಡ್ಲಿಲ್ಲ ಅಂತಂದ್ರೆ ನಾ ಕೊಟ್ಟಿದ್ದೆ ರೇಟು ಅಂತ ಅನ್ಕೊಂಡು ಸುಮ್ನಾಗ್ತಾರೆ.
ಅದೇ ಪ್ರಶ್ನೆ ಮೇಡಮ್ ನಮ್ದು, ಯಾರು ಬರ್ತಾ ಇಲ್ಲ.
ಸ್ಟ್ರೈಕ್ ಮಾಡಕ್ಕೆ ಒಬ್ಬೊಬ್ರು ಒಬ್ಬರೇ ಮಾಡ್ತಿದ್ದಾರೆ.
ಅದಕ್ಕೆ ಜವಾಬ್ದಾರಿ ಏನಂದ್ರೆ ವಾಣಿಜ್ಯ ಮಂಡಳಿ. ಅದು ಮುಂದೆ ಬಂದು ನಿಂತ್ಕೊಂಡು ಬರ್ಬೇಕು ಅಂತ ಒಂದು ಕರೆ ಕೊಟ್ರೆ ಬರ್ತಾರೆ.
ಸರ್, ಏನ್ ಗೊತ್ತಾ, ಒಬ್ರ ಮೇಲೆ ಜವಾಬ್ದಾರಿ ಕೊಟ್ಟು ನಾವು ಕುತ್ಕೊಳಕ್ ಆಗಲ್ಲ. ಇವಾಗ ನಾವ್ ಹೆಂಗ್ ಇನಿಷಿಯೇಟಿವ್ ತಗೊಂಡಿದ್ದೀವಿ, ನಾನ್ ರಿಕ್ವೆಸ್ಟ್ ಮಾಡ್ತೀನಿ ಪ್ರತಿಯೊಂದು ಟೀಮ್ ಯಾರ್ಯಾರು ನಮ್ಮ ಸಿನಿಮಾ PIRACY ಆಗ್ತದೆ, ನನ್ ನಾನು ಒಂದ್ ಸಾವಿರ ಜನ ಕಳ್ಸಿರ್ತೀನಿ ವಿಷಯನ, ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಕೆಲವರು ಜಸ್ಟ್ ನೋಡ್ಬಿಟ್ಟು ಸುಮ್ನಾಗಿದ್ದಾರೆ. ನನಗೇನೆ ಅದೇ ರಿಯಾಕ್ಷನ್ ಬಂದಿದೆ ಅಂತಂದ್ರೆ imagine somebody else is doing ಅಂದ್ರೆ ನಂಗೆ ಗೊತ್ತಿರೋರೇ ಮಾಡಿರ್ತಾರೆ, ರಿಯಾಕ್ಷನ್ ಝೀರೋ ಇರುತ್ತೆ, ಸಂಬಂಧ ಇರಲ್ಲ ಅಂತ ಇರುತ್ತೆ.
ಈಗ ತನೀಶಾ ಅವ್ರದ್ದು ಆಗ್ಲಿ ರವಿ ಅವ್ರದ್ದಲ್ಲ, ಅವ್ರದ್ದು ಆಯ್ತು ಕೋಣ ಆಯ್ತಾ. ಇವಾಗ ಕೋಣದ ಬಗ್ಗೆ ಹೇಳಿದ್ರು.
ಈ ಎಲ್ಲಾ ಸಿನಿಮಾದವರು ಇನಿಷಿಯೇಟಿವ್ ತಗೊಳ್ಳಿ ಮಾಡಿ.
ಆಮೇಲೆ ಇವತ್ತೇನು ಅವ್ರು ಇನಿಷಿಯೇಟ್ ತಗೊಂಡು ರವಿ ಆಗ್ಲಿ ತನೀಶಾ ಆಗ್ಲಿ ಇನಿಷಿಯೇಟ್ ತಗೊಂಡಿದ್ದಾರೆ. ಆಮೇಲೆ ಜಗ್ಗೇಶ್ ಅವ್ರು ಮುಂದೆ ಬಂದು ಇನಿಷಿಯೇಟ್ ತಗೊಂಡ್ರೆ ಆ ಈ ಒಂದು ವಿಚಾರಕ್ಕೆ ಎಲ್ಲರೂ ಶಕ್ತಿ ತುಂಬಬೇಕು ಅಂತ ಹೇಳಿ ಹೇಳ್ತೀನಿ.
ಸರ್, ಇನ್ನೊಂದ್ ಏನ್ ಗೊತ್ತಾ, ಸಿ ಪ್ರೊಡ್ಯೂಸರ್ಸ್ ಏನೇ ಕಷ್ಟಪಟ್ಟು, ನಾನು ಆಕ್ಟ್ರೆಸ್ ಆಗಿ ನಾನು ಪ್ರೊಡ್ಯೂಸರ್ ಆಗಿ ನಾವು ಇವಾಗ ಕಷ್ಟಪಟ್ಟು ಕೆಲಸ ಮಾಡ್ದಾಗ್ಲೇನೆ ಪ್ರೊಡ್ಯೂಸರ್ ನೋವು ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳಕ್ ಸಾಧ್ಯ ಆಯ್ತು. ಬೇರೆಯವ್ರಿಗೆ ಅದು ಅರ್ಥ ಮಾಡಿಸ್ಬೇಕಾಗತ್ತೆ, ಯಾಕಂದ್ರೆ ಆ ಶೂನಲ್ಲಿ ನಿಂತಿಲ್ಲ ಅಂತಂದ್ರೆ ಆ ನೋವು ಏನು ಅಂತ ಗೊತ್ತಾಗಲ್ಲ. ಇನ್ನೊಂದು, ಸಿನಿಮಾ ಥಿಯೇಟರ್ ನಲ್ಲಿ ನೋಡಿದಾಗ ಏನೋ ಅಲ್ಪ ಸ್ವಲ್ಪ ಪ್ರೊಡ್ಯೂಸರ್ ನೋಡ್ತಾನೆ ದುಡ್ಡನ್ನ, ಅದೇ ಓ ಟಿ ಟಿಗೆ ಅಂತ ಬಂದಾಗ, ಸ್ಯಾಟಲೈಟ್ ಅಂತ ಬಂದಾಗ ಏನೋ ಅಲ್ಪ ಸ್ವಲ್ಪ ದುಡ್ಡು ಪ್ರೊಡ್ಯೂಸರ್ ಪಾಕೆಟ್ಗೆ ಹೋಗುತ್ತೆ. ಮಾಡೋದ್ ಯಾಕೆ? ನಮಗೂ ಏನೋ ಒಂದು, this is again business, it is a professional business. So ನಮಗೂ ಏನೋ ಒಂದು ಬರ್ಲಿ ಅಂತಾನೆ ನಾವ್ ಇನಿಷಿಯೇಟಿವ್ ತಗೊಂಡು ಸಿನಿಮಾ ರಿಲೀಸ್ ಮಾಡ್ತೀವಿ ಥಿಯೇಟರ್ ಅಲ್ಲಿ. ಅದಾದ್ಮೇಲೆ ಸ್ಯಾಟಲೈಟ್ ಅಂತ ಮಾತಾಡ್ತೀವಿ. ಎಷ್ಟೋ ಸಿನಿಮಾಗಳು ಸ್ಯಾಟಲೈಟ್ ಆಗ್ತಾ ಇಲ್ಲ, ಎಷ್ಟೋ ಸಿನಿಮಾಗಳಿಗೆ ಓ ಟಿ ಟಿಗೂ ಅವಕಾಶ ಇಲ್ಲ. ನಾವು ಅದಕ್ಕೂ ಇನ್ನೊಂದು ಯೋಚನೆ ಮಾಡಿದೀವಿ. ನಾನು ಅದನ್ನ ಸದ್ಯದಲ್ಲೇ ನಿಮ್ಮೆಲ್ರಿಗೂ ಹೇಳ್ತೇನೆ. ಕನ್ನಡ ಸಿನಿಮಾಗಳನ್ನ ಎಷ್ಟು ಕಡಿಮೆ ದರದಲ್ಲಿ ಕೆಲವು ಓ ಟಿ ಟಿ ಆಪ್ಗಳು ನೋಡ್ತಾ ಇದೆ ಅಂತಂದ್ರೆ ನಮ್ಗಳಿಗೆ ಪಾಪ ಪ್ರೊಡ್ಯೂಸರ್ಸ್ಗೆ to be very frank option ಇಲ್ದಂಗೆ ಮಾಡಿದ್ದಾರೆ. ಸೊ ಇವಾಗ ಏನಾಗತ್ತೆ, ಕನ್ನಡ ಸಿನಿಮಾ ಎಲ್ಲಿ ನೋಡ್ಬೇಕು? ಇಂತ ಈ ತರ ಜಾಗಗಳಲ್ಲಿ ಕೆಲವೊಂದ್ ಜಾಗದಲ್ಲಿ ನೋಡ್ತಾರೆ. ಅದನ್ನ ನೋಡ್ಬೇಡಿ. ನಾವು ನಿಮ್ಗೆ ಫ್ರೀಯಾಗಿ ನೋಡೋ ತರಾನೇ ಇರ್ಬೋದು, ಒಂದು ಓ ಟಿ ಟಿ ಆಪ್ ನ ತಗೊಂಡ್ ಬರ್ಬೋದು, ನಿಮ್ಗೆ ಅದ್ ಯೂಸು ಆಗ್ಬೋದು, ನಿಮ್ಗೆ ಇಷ್ಟನೂ ಆಗ್ಬೋದು, ಸಿನಿಮಾಗಳನ್ನ ನೀವು ಆಸೆನೂ ಪಟ್ಟು ನೋಡೋ ಅಂತದ್ ಆಗತ್ತೆ. ಪೈರೇಟೆಡ್ ಯಾಕೆ ನೋಡ್ತೀರಾ? ಕೆಡ್ದಾಗ ಸಿನಿಮಾನ್ ಯಾಕೆ ನೋಡ್ತೀರಾ? ಎಂಜಾಯ್ ಮಾಡಿ, ಆರಾಮಾಗಿ ನೋಡಿ. ಓ ಟಿ ಟಿ ನಲ್ಲಿ ಎಷ್ಟ್ ಮಹಾ ಪೇ ಮಾಡಿರ್ತೀರಾ ನೀವು? ಒಂದು ಸಬ್ಸ್ಕ್ರಿಪ್ಷನ್ ನೀವು ತಗೊಂಡ್ ಸಾವಿರ ಸಿನಿಮಾ ನೋಡಿರ್ತೀರಾ, ಆ ತರದೆಲ್ಲ ಆಗತ್ತೆ.
ಏನಾದ್ರು ವೀಕ್ಷಕರನ್ನ ತಡೆಯಕ್ಕಾಗಲ್ಲ. ಅವ್ರಿಗೆ ಫ್ರೀ ಸಿಕ್ತು ಅಂದ್ರೆ ಎಲ್ಲರೂ ನೋಡೇ ನೋಡ್ತಾರೆ.
ಫ್ರೀ ಸಿಕ್ಕದಲ್ಲಿ ಏನಾಗ್ತಿದೆ ಥಿಯೇಟರ್ಗೆ ಸಮಸ್ಯೆ ಏನು ಅಂತಂದ್ರೆ, ಈಗ ಒಬ್ಬ ಏನ್ ಈ ದುಡ್ಡು ದುಡ್ದಿರೋದು ಐದು ಲಕ್ಷ ಜನ, ಐದೇ ಲಕ್ಷ ಐದು ಲಕ್ಷ ಜನ ಯಾರು ಮೊಬೈಲ್ ಅಲ್ಲಿ ನೋಡಿದ್ದಾರೆ, ಆ ಮೊಬೈಲ್ ಅಲ್ಲಿ ನೋಡಿದ್ರೆ ಥಿಯೇಟರ್ ನೋಡೋದು ಐದು ಕೋಟಿ ರೂಪಾಯಿ ಯಾರಿಗೆ, ಒಬ್ಬ ನಿರ್ಮಾಪಕಕ್ಕೆ ನೂರು ರೂಪಾಯಿ ಥಿಯೇಟರ್ ಆವರೇಜ್ ಅಂತಂತಂದ್ರು.
ಅದನ್ನೇ ಫ್ರೀ ನೋಡೋದನ್ನ ಕಡಿಮೆ ಮಾಡ್ಬೇಕು.
ಈ ತರ ಇರೋ ಗ್ರೂಪ್ಗಳು ಅದು ಡಿಲೀಟ್ ಆಗಿ, ಅಂದ್ರೆ ಈಗೇನು ಒಂದು ಬ್ರಾಂಚ್ ಅಂತಿಲ್ಲ ಅಂದ್ರೆ ಈ ಒಂದು ಬ್ರಾಂಚ್ ಇನ್ನು ಐವತ್ತು ಜನ ಏನ್ ಈ ತರ ಗ್ರೂಪ್ಗಳು ಏನಿದೆ, ಈ ಗ್ರೂಪ್ಗಳು ಡಿಲೀಟ್ ಆಯ್ತು ಅಂತಂದ್ರೆ ಅವರಿಂದ ಬರೀ ಹತ್ತು ಲಕ್ಷ ವ್ಯೂವರ್, ಅಂದ್ರೆ ಇಪ್ಪತ್ತು ಲಕ್ಷ ಜನ ಮೊಬೈಲ್ ಅಲ್ಲಿ ನೋಡ್ತಿರ್ಬೋದು. ಹತ್ತು ಲಕ್ಷಕ್ಕೆ ಸಿಗ್ದಂಗ ಆಯ್ತು ಅಂತಂದ್ರು ಒಬ್ಬ ಪ್ರೊಡ್ಯೂಸರ್ಗೆ ಹತ್ತು ಕೋಟಿ ರೂಪಾಯಿ ಸಿನಿಮಾದಿಂದ ಕಲೆಕ್ಟ್ ಆಗುತ್ತೆ. ಇದಕ್ಕೋಸ್ಕರ ಹೋರಾಡ್ತಾ ಇದೀವಿ. ಇದ್ರ ಜೊತೆಗೆ ಎಲ್ಲರೂ ಈಗ ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗ ನಾವ್ ಏನ್ ಮಾಡ್ತಿದ್ವಿ ಅಂತಂದ್ರೆ ಇದೊಂದನ್ನಲ್ಲ, ಇದರಿಂದ ಟ್ರ್ಯಾಕ್ ಡೌನ್ ಮಾಡ್ಕೊಂಡು ಇನ್ನ ಎಷ್ಟೇ ದಿವಸ ಆಗ್ಲಿ, ಇದು ನಮ್ಮ ಕೋಣ ಸಿನಿಮಾ ತಂಡ ಕೋಣಗೋಸ್ಕರ ಅಂತ ಮಾಡ್ತಿಲ್ಲ, ಇಡೀ ಸಿನಿಮಾ ಇಂಡಸ್ಟ್ರಿಗೆ ಏನ್ ಬೇಕು ಇದನ್ನ ಅಟ್ the end ವರ್ಗು ಟ್ರ್ಯಾಕ್ ಡೌನ್ ಮಾಡೋದಂತೂ ಖಂಡಿತ.
ಹೌದು, ಇದು ಒಬ್ರದಂತೂ ಅಲ್ಲ, ಎಲ್ಲರೂ ಒಳಿತಿಗಾಗಿ ಮಾಡ್ತಾ ಇರುವಂತ ಒಂದು ಇನಿಷಿಯೇಟಿವ್. ಇವಾಗ ನಾವು ತಗೊಂಡಿದೀವಿ, ಮೇ ಬಿ ಇದನ್ನ ನೋಡಿ ಇನ್ನೊಂದ್ ಹತ್ತು ಜನ ತಗೊಳ್ಬಹುದು. ಎಲ್ರಿಗೂ ಸೇರಿ ಒಟ್ಟಿಗೆ ನಾವು ನಿಂತಾಗ we will be very strong.
Yes,
ದಯವಿಟ್ಟು ಯಾರು PIRACY ಸಿನಿಮಾಗಳನ್ನ ಮಾಡಬೇಡಿ, ನೋಡಬೇಡಿ. Thank you.